ರೈತರಿಗೆ ಬಹಳ ಹತ್ರ ಆಗಿರ್ತಕ್ಕಂಥ ಪ್ರಾಡಕ್ಟ್ ಸರ್ ಇದು. ಇವ್ರು ರೈತರು ಕೆಲವೊಬ್ರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ, ರೈತರು ಕೆಲವೊಂದು ಹಣ್ಣುಗಳಿಗೆ ಹಾಕ್ತಿರ್ತಾರೆ ಕಲ್ಲಂಗಡಿ ಅಂತೇಳಿ. ನಮ್ಮಲ್ಲಿ ಹೈಯೆಸ್ಟ್ koppala ಜಿಲ್ಲೆದಲ್ಲಿ ಸುಮಾರು ಪ್ರತಿ ವರ್ಷ ಎಪ್ಪತ್ತು ಲಕ್ಷದಿಂದ ಎಂಬತ್ತು ಲಕ್ಷ ಪೀಸ್ ಸೇಲ್ ಆಗುತ್ತೆ ಸರ್. ನನ್ನ ಹತ್ರ ಪ್ರತಿ ಜಿಲ್ಲೆಗಳಿಗೆ ಕಳಿಸ್ತಾ ಇದ್ದೀನಿ, ಧಾರವಾಡ ಕಳಿಸ್ತಾ ಇದ್ದೀನಿ, ಅದ್ರ ಜೊತೆಗೆ ಬಿಜಾಪುರ, koppalaದಲ್ಲಿ ಹೈಯೆಸ್ಟ್ ಸೇಲಿಂಗ್ ಸರ್ ಇದು. ರೈತರು ಕಲ್ಲಂಗಡಿಗೆ, ಬೇರೆ ಬೇರೆ ಹಣ್ಣುಗಳಿಗೆ ತನ್ನ ಸಣ್ಣ ಸಣ್ಣ ಮೊಗ್ಗಿ ಬಿಡ್ತಿರ್ತೈತಲ್ಲ, ಅದಕ್ಕೆ ಏನ್ ಮಾಡ್ತಾರೆ, ಇದನ್ನ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ ಸರ್. ನಾವು ಇಲ್ಲಿ ನೋಡಿ, ಇಲ್ಲಿ ಕರ್ನಾಟಕ ಸರ್ಕಾರದಿಂದ ತೋಟಗಾರಿಕೆ ಇಲಾಖೆ ಮಲ್ಟಿ ಕಲರ್ ಅಲ್ಲಿ ಮಾವು ಮೇಳ ಮಾಡಿದ್ರು ನಮ್ಮಲ್ಲಿ, ನಮ್ಮ koppalaದಲ್ಲೇ ಮಾಡಿದ್ರು. ಇದನ್ನ ಏನ್ ಮಾಡ್ತಿದ್ರು, ಪ್ರಿಂಟ್ ಮಾಡಿ ನಾವು ಕಳಿಸಿದ್ವಿ. ಫೋರ್ ಸೈಡ್ ಪ್ರಿಂಟ್ ಇದೆ ನೋಡಿ, ಒಂದ್ ಸೈಡ್ ಕನ್ನಡ ಇದೆ, ಒಂದ್ ಸೈಡ್ ಇಂಗ್ಲಿಷ್ ಇದೆ. ನಿಮ್ಗೆ ಯಾವುದೋ ಸೈಜ್ ಕೊಟ್ಟರು ನಿಮ್ಗೆ ನಾನು ಪ್ರಿಂಟ್ ಮಾಡಿ ಕೊಡ್ತಾ ಇದ್ದೀನಿ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾನು ಇತ್ತೀಚೆಗೆ koppalaಕ್ಕೆ ಭೇಟಿ ನೀಡಿದ್ದಾಗ ಅಲ್ಲಿ ನನ್ನ ಗಮನ ಸೆಳೆದದ್ದು basava jothi enterprises ರವರ ಪರಿಸರ ಸ್ನೇಹಿ ಪೇಪರ್ ಬ್ಯಾಗ್ಗಳು. ಸೊ ಇದ್ರ ಬಗ್ಗೆ ವಿಚಾರಿಸಿದಾಗ ಅವರು ಒಂದಷ್ಟು ಒಳ್ಳೆಯ ಮಾಹಿತಿಯನ್ನು ನನಗೆ ತಿಳಿಸಿದರು. ಸೊ ಈ ಒಂದಷ್ಟು ಒಳ್ಳೆಯ ಮಾಹಿತಿಯನ್ನು ನಿಮಗೆ ತೋರಿಸ್ಬೇಕು ಅಥವಾ ತಿಳಿಸ್ಬೇಕು ಅಂತೇಳಿ ಇವರ ಒಂದು ಸಂಸ್ಥೆಯ ಪರಿಚಯ ಮತ್ತು ಇವರು ಒಂದು ಸಂಸ್ಥೆಯನ್ನು ಕಟ್ಟಿದಂತಹ ಒಂದು ಸ್ಫೂರ್ತಿದಾಯಕ ಕಥೆಯ ಜೊತೆಗೆ ಇವರು ಯಾವ ಥರ ಈ ಒಂದು ಸಂಸ್ಥೆಯನ್ನು ಕಟ್ಟಿದರು ಮತ್ತು ಇವರ ಒಂದು ಸಂಸ್ಥೆಯಲ್ಲಿ ಸಿಗುವಂತಹ ಪರಿಸರ ಸ್ನೇಹಿ ಪೇಪರ್ ಬ್ಯಾಗ್ಗಳ ಸಂಪೂರ್ಣವಾದ ಚಿತ್ರಣವನ್ನು ನಾನು ನಿಮಗೆ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಡು ಬರೋಣ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಪರಿಚಯ ಮಾಡಿಕೊಡಿ, ಹಾಗೆ ನಿಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ ಸರ್.
ಓಕೆ ಸರ್. ಸರ್ ನನ್ನ ಹೆಸರು ಸಿದ್ದು ಗುಡೋಡಿಗೆ ಅಂತ ಹೇಳಿ, ನಾನು koppala ನಗರದಲ್ಲಿ ಇದ್ದೀನಿ. ನನ್ನ ಕಂಪ್ನಿ ಬಂದ್ಬಿಟ್ಟು Basava Jyothi paper bag manufacturers. ನಾನು koppala ನಗರದ ಭಾಗ್ಯನಗರ ಏರಿಯಾದಲ್ಲಿದ್ದೀನಿ. ಅದ್ರ ಜೊತೆಗೆ ನಂದು ಎಕೋ ಫ್ರೆಂಡ್ಲಿ ಪ್ರಾಡಕ್ಟನ್ನು ನಾನು ಏನು ಮಾಡ್ತಾ ಇದ್ದೀನಿ, ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀನಿ ಸರ್.
ಸರ್, ಈ ಒಂದು ಸಂಸ್ಥೆ ಎಷ್ಟು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದೆ ಸರ್?
ಸರ್ ಮೂರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಮೂರು ವರ್ಷದಲ್ಲಿ ನಾನು ಬೇರೆ ಬೇರೆ ರಾಜ್ಯಗಳಿಗೆ ಸಪ್ಲೈ ಮಾಡ್ತಾ ಇದ್ದೀನಿ ಸರ್. ಇವಾಗ ನಂದೆಲ್ಲನೂ ಬಿ ಜೆ ಪೇಪರ್ ಪ್ರಾಡಕ್ಟ್ಸ್ ಅಂತ ಹೇಳಿ ವೆಬ್ಸೈಟ್ ಇದೆ, ಯೂಟ್ಯೂಬ್ ಚಾನಲ್ ಇದೆ, ಅದ್ರ ಮುಖಾಂತರ ಆನ್ಲೈನ್ ಆರ್ಡ್ರು ನಾನು ತಗೊಳಾಗ್ತಾ ಇದ್ದೀನಿ ಸರ್.
ಸರ್, ಈ ಒಂದು ಸಂಸ್ಥೆ ಹುಟ್ಟು ಹಾಕೋದಕ್ಕೆ ಏನ್ ಕಾರಣ ಅಥವಾ ಏನ್ ಸ್ಫೂರ್ತಿ ಸರ್?
ಸರ್ ನನ್ನ ಈ ಸಂಸ್ಥೆಯನ್ನು ಹುಟ್ಟಾಕಕ್ಕೆ ಏನು ಕಾರಣ ಅಂದ್ರೆ ಸರ್, ಮುಂಚೆ ನಮ್ಮದು ಲಾಕ್ಡೌನ್ಕಿಂತ ಮುಂಚೆ ಒಂದು ಸಂಸ್ಥೆ ಇತ್ತು ಸರ್, ಪಾರ್ಟ್ನರ್ಶಿಪ್ಪಲ್ಲಿ ಎಜುಕೇಷನ್ ಸಂಸ್ಥೆ ಇತ್ತು. ಲಾಕ್ಡೌನ್ ಆದ ನಂತರ ನಿಮ್ಗೆ ಗೊತ್ತೇ ಇದೆ, ಎಲ್ಲನೂ ಜೀವನ ಶೈಲಿಗಳು ಎಲ್ಲರದು ಚೇಂಜ್ ಆಯ್ತು ಸರ್. ನಂದು ಅದೇ ಥರನೇ ಚೇಂಜ್ ಆಯ್ತು ಸರ್. ನನ್ನ ಲಾಕ್ಡೌನ್ ಆದ ನಂತರ ಏನು ಮಾಡ್ಬೇಕಂತೇಳಿ ಅರ್ಥ ಆಗಲಿಲ್ಲ ಸರ್. ಅದಕ್ಕೆ ನನಗೆ ಒಂದು ಮೂರು ಜನ ಇದ್ದಾರೆ ಸರ್. ಬಸವರಾಜ್ ಹಿರೇಮಠ ಅಂತೇಳಿ, ಬಬ್ಲಾದಿ ಅಜ್ಜಾರ್ ಸರ್, ಇದು ಬಿಜಾಪುರ ಡಿಸ್ಟಿಕ್ದವರು. ಅದರ ಜೊತೆಗೆ ದತ್ತಾತ್ರೇಯ ಅಂತಿದ್ದಾರೆ. ಅವ್ರು ನನಗೆ ಅವರು ಡಿ ಎಸ್ ಎಲ್ ಕೆಲಸ ವರ್ಕ್ ಮಾಡ್ತಿದ್ರು ಸರ್. ಮತ್ತೆ ಲತಾ ಬ್ಯಾಗ್ಸ್ ಅಂತ ಕೃಷ್ಣಮೂರ್ತಿ ಹೆಗಡೆ ಅಂತಿದ್ದಾರೆ. ನಾನು ಪೂರ ಜೀರೋ ಆದ ಟೈಮ್ದಲ್ಲಿ ಅವರು ಏನಾದರೂ ಇಲ್ಲೇ ಇದೇ ಊರಲ್ಲಿ ಏನಾದರೂ ಹೊಸದ್ ಬಿಸ್ನೆಸ್ ನೀನು ಓನ್ ಆಗಿ ಸ್ಟಾರ್ಟ್ ಮಾಡು ಅಂತೇಳಿ ಅವರೆಲ್ಲ ನನಗೆ ಧೈರ್ಯ ತುಂಬಿ ಸ್ಫೂರ್ತಿ ಆದ್ರು ಸರ್. ಅದಕ್ಕೆ ನಾನು ಏನ್ ಮಾಡ್ಬೇಕಂತೇಳಿ ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ದತ್ತಾತ್ರೇಯ ಸರ್ ಅಂತೇಳಿ ನಮ್ಮ ಕೈಗಾರಿಕೆ ಇಲಾಖೆಯಲ್ಲಿ ಟ್ರೈನಿಂಗ್ ಇದೆ, ಈ ತರ ನಿಮ್ಗೆ ಹತ್ತು ದಿನಗಟ್ಟಲೆ ಟ್ರೈನಿಂಗ್ ಕೊಡ್ತಾರೆ, ನಿಮ್ಗೆ ಯಾವ ಬಿಸ್ನೆಸ್ ಸೆಲೆಕ್ಟ್ ಮಾಡ್ಕೋಬೇಕಂತೇಳಿ ಅವ್ರು ಎಲ್ಲಾ ತರ ಲೋನ್ ವಿಷಯ ಎಲ್ಲಾನು ಎಲ್ಲ ವಿಸ್ತಾರವಾಗಿ ಹೇಳ್ತಾರೆ, ಬಂದು ಅಟೆಂಡ್ ಮಾಡು ಅಂತೇಳಿ ಅವ್ರು ನಂಗೆ ಸಪೋರ್ಟ್ ಮಾಡಿದಾಗ ಅಟೆಂಡ್ ಮಾಡಿದಾಗ ನಾನೇನ್ ಮಾಡಿದೆ ಅಂದ್ರೆ ಹತ್ತು ದಿನಗಳ ತಗೊಂಡು ಯಾವ ಪ್ರಾಡಕ್ಟ್ ಸ್ಟಾರ್ಟ್ ಮಾಡ್ಬೇಕಂತಂದಾಗ ಎಕೋ ಫ್ರೆಂಡ್ಲಿ ಮಾಡ್ಬೇಕು ಸರ್ ಅಂತೇಳಿ ನಾನು ಹೇಳಿದಾಗ ಎಕೋ ಫ್ರೆಂಡ್ಲಿ ಮಾಡ್ಬೇಕಾದ್ರೆ ಗುಡ್ ಚೆನ್ನಾಗಿದೆ ಅದ್ ಮಾಡ್ಕೋ, ಎಲ್ಲೆಲ್ಲಿ ಎಕೋ ಫ್ರೆಂಡ್ಲಿ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಆಗ್ತಾವಲ್ಲ ಅವು ಎಲ್ಲಿ ಸಿಗುತ್ತೆ, ರಾ ಮೆಟೀರಿಯಲ್ ಎಲ್ಲಿ ಸಿಗುತ್ತೆ, ಅದ್ರ ಮಷಿನರಿ ಎಲ್ಲಿ ಸಿಗುತ್ತೆ, ಮೇಡ್ ಇನ್ ಇಂಡಿಯಾ ಇದೆ ಅಥವಾ ಔಟ್ ಆಫ್ ಸ್ಟೇಟ್ ಕಂಟ್ರಿ ಇದೆಯಾ, ಪ್ರತಿಯೊಂದನ್ನು ವಿಸ್ತಾರವಾಗಿ ಡಿಸ್ಕಸ್ ಮಾಡಿದ ನಂತರ ಸುಮಾರು ನಮ್ಮ ನಂದೇನು ಕಾನ್ಸೆಪ್ಟ್ ಮೇಡ್ ಇನ್ ಇಂಡಿಯಾ, ಪರಿಸರ ಸ್ನೇಹಿ ಇರಬೇಕು, ಅದ್ರ ಜೊತೆಗೆ ನನ್ನ ಪ್ರಾಡಕ್ಟ್ ಅನ್ನ ಜನರಿಗೆ ಹತ್ರ ಆಗುವ ತರ ಇರಬೇಕು ಅಂತದನ್ನ ನಾನು ಡಿಸೈಡ್ ಮಾಡಿಕೊಂಡು ಸುಮಾರು ಗುಜರಾತ್ ಆಗಿರ್ಬೋದು, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ಅದ್ರ ಜೊತೆಗೆ ಹೈದರಾಬಾದು, ಚೆನ್ನೈ ಎಲ್ಲ ಪ್ರತಿಯೊಂದು ರಾಜ್ಯಗಳಲ್ಲಿ ನನಗೆ ಬೇಕಾದ ಎಕೋ ಫ್ರೆಂಡ್ಲಿಗೆ ಬೇಕಂತ ಪ್ರಾಡಕ್ಟ್ ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತಾ, ಅದ್ರ ರಾ ಮೆಟೀರಿಯಲ್ ಎಲ್ಲಿ ಸಿಗುತ್ತೆ, ಸುಮಾರು ಟೂ ಟೈಮಲ್ಲಿ ನನ್ನ ಕ ನಮ್ಮ ಬಸವರಾಜ ಅಣ್ಣರ ಜೊತೆಗೆ ನಾನು ಸುತ್ತಾಡ್ಕೊಂಡು ಪ್ರತಿಯೊಂದನ್ನು ರಾಜ್ಯಗಳು ಸುತ್ತಾಡ್ಕೊಂಡು ಬಂದೀವಿ. ಆ ಅಂದ್ರ ಅದೆಲ್ಲ ಫೈಲ್ ತಗೊಂಡ್ ಬಂದ್ಮೇಲೆ ಬಂದೆ ಮತ್ತೆ ದತ್ತಾತ್ರೇಯ ಸರ್, ಕೃಷ್ಣಮೂರ್ತಿ ಸರ್ ಹತ್ರ ಡಿಸ್ಕಸ್ ಮಾಡಿದಾಗ ಆ, ಈ ಪ್ರಾಡಕ್ಟ್ ಹೀಗೆ ಮಾಡ್ಬೇಕನ್ನತೀನಿ ಸರ್ ಅಂತ ಇದಕ್ಕೆ ಅವರೆಲ್ಲ ಸಪೋರ್ಟ್ ಮಾಡಿದ್ರು. ಯಾವ ಕಂಪ್ನಿ ಮಷಿನ್ ತಗೊಂಡ್ರೆ ಬೆಟರ್, ನಮ್ಗೆ ಮಾರ್ಕೆಟ್ ಏನಿದೆ, ಒಂದೊಂದು ಮಷಿನ್ ರೇಟ್ ಸ್ಟಾರ್ಟಿಂಗ್ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಅಂದ್ರೆ ಸ್ಟಾರ್ಟಿಂಗ್ ಪ್ರೈಸ್ ಇದಾವೆ. ನನಗೆ ಇನ್ವೆಸ್ಟ್ಮೆಂಟ್ ಏನ್ ಮಾಡ್ಬೇಕು ಅಂತ ಇದನ್ನ ಮಾಡೋಣ. ನಾನು ಲಾಕ್ಡೌನ್ ಅಲ್ಲಿ ಕಂಪ್ಲೀಟ್ ಆಗಿ ಜೀರೋ, ಪೂರಾ ಮೈನಸ್ ಅಲ್ಲಿ ಇದ್ದೆ. ಅದ್ರ ಜೊತೆಗೆ ದತ್ತಾತ್ರೇಯ ಸರ್ ಈಗ ನಮ್ಮಲ್ಲಿ P M E G P loan ಅನುಕೂಲ ಇದೆ ಈ ತರ ಮಾಡಂದಿದ್ದಕ್ಕೆ ಅವರೆಲ್ಲ ಅಪ್ಲಿಕೇಶನ್ ಹಾಕಿ ಇದನ್ನ ಮಾಡಿದಕ್ಕೆ ನನಗೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಲೋನ್ ಸ್ಯಾಂಕ್ಷನ್ ಆಯ್ತು ಸರ್. ಆ ಲೋನ್ ಸ್ಯಾಂಕ್ಷನ್ ಆದ ನಂತರ ನಾನು ಇಂಥ ಕಂಪ್ನಿ ಮಷಿನ್ ಮಷೀನ್ ಅನ್ನ ತಗೋಬೇಕಂತೇಳಿ ಚೆನ್ನೈಗೆ ಹೋಗಿ ಕೆಲವೊಂದು ಮಷೀನ್ ಅನ್ನ ಪರ್ಚೇಸ್ ಮಾಡ್ಕೊಂಡು ರಾ ಮೆಟೀರಿಯಲ್ ಪರ್ಚೇಸ್ ಮಾಡ್ಕೊಂಡು ಲಾಕ್ಡೌನ್ ಒಂದೇ ಲಾಕ್ಡೌನ್ ಆದ ನಂತರ ಎರಡ್ ಸಾವಿರದ ಇಪ್ಪತ್ತರಂದೇ ಲಾಕ್ಡೌನ್ ಏನಾಯ್ತಲ್ಲ ಅದು ಒಂದೇ ಲಾಕ್ಡೌನ್ ಆದ ನಂತರ ನಾನು ಏನ್ ಮಾಡಿದೆ, ಕಂಪ್ನಿಯನ್ನ ಸ್ಟಾರ್ಟ್ ಮಾಡಿದೆ. ಕಂಪ್ನಿ ಸ್ಟಾರ್ಟ್ ಆದ ನಂತರ ಏನಾಯ್ತು, ಸೆಕೆಂಡ್ ಲಾಕ್ಡೌನ್ ಆಗಿಬಿಡ್ತು ಕೊರೋನಾದಿಂದ. ಮತ್ತೆ ಏನಾಯ್ತು ಅಂದ್ರೆ ಇ ಎಂ ಐ ಸ್ಟಾರ್ಟ್ ಆಗಿದೆ, ಮತ್ತೆ ಸಫರ್ ಆಯ್ತು, ಎಲ್ಲ ಆಯ್ತು. ನಮ್ಗೆ ಇನ್ನೊಬ್ರು ಅಣ್ಣಾರ ಇದ್ರು ಬಸವರಾಜ ಹಿರೇಮಠ ಅಂತೇಳಿ, ಅವರು ನಂಗೆ ಎಕನಾಮಿಕ್ ಸಪೋರ್ಟ್ ಮಾಡಿದ್ರು. ನನ್ನ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಇವರೇ ಮೂರೇ ಜನ, ಬ ಬಸವರಾಜ, ಕೃಷ್ಣಮೂರ್ತಿ ಹೆಗಡೆ ಮತ್ತು ಅದ್ರ ಜೊತೆಗೆ ದತ್ತಾತ್ರೇಯ. ಇವರು ಇಲ್ಲ ಅಂದ್ರೆ ನಾನು ಕಂಪ್ಲೀಟ್ ಜೀರೋ ಇರ್ತಿದ್ದೆ. ನನಗೆ ಚೆನ್ನಾಗಿದೆ ಮಾಡೋ ನೀನು ಮಾಡೋ ಅಂತ ಹೇಳ್ಕೊಂಡೆ ಎಲ್ಲ ಸಪೋರ್ಟ್ ಮಾಡಿದ್ರು. ಅದ್ರ ಜೊತೆಗೆ ನಮ್ಮ ತಂದೆ, ನೀನ್ ಏನ್ ಮಾಡ್ತಿ ಮಾಡಪ್ಪ, ನಮ್ ಕಡೆಯಿಂದ ಸಪೋರ್ಟ್ ಇದೆ, ಬೇಕಾದ್ ಮಾಡು ನೀನು, ಅವ್ರು ಬಹಳ ಧೈರ್ಯ ತುಂಬಿದ್ರು. ಅದ್ರ ಜೊತೆಗೆ ನಾನು ಏನ್ ಮಾಡಿದೆ, ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದೆ. ಇವಾಗೆಲ್ಲ ಸರ್ ಬೇರೆ ಬೇರೆ ಸ್ಟೇಟಿಗೆ ಕಳಿಸುವಷ್ಟು ಬೆಳೆದ್ ಬಿಟ್ಟಿದ್ದೀನಿ ಸರ್. ಅಂದ್ರೆ ಬೇರೆ ಕಡೆ ಕಳಿಸ್ತಾ ಇದ್ದೀನಿ, ರೆಗ್ಯುಲರ್ ಕಸ್ಟಮರ್ ಆಗಿದ್ದಾರೆ. ಅವ್ರಿಗೆ ಏನ್ ಹೇಳ್ತಾರೆ, ಯಾವ ಪ್ರಾಡಕ್ಟ್ ಇದ್ರೂ ಕಸ್ಟಮೈಸ್ ಸೈಜ್ ಮಾಡಿ ಕೊಡ್ತಾ ಇದ್ದೀನಿ ಸರ್. ಕಡಿಮೆ ಆರ್ಡರ್ಸ್ ಇದ್ರೂ ನಾನು ಒಂದೇ ಒಂದು ಕಸ್ಟಮರ್ನ ಬಿಡಂಗಿಲ್ಲ, ಆಯ್ತು ಸರ್ ಓಕೆ ಮಾಡಿ ಕಳಿಸ್ತಾ ಇದ್ದೀನಿ ಅಂತ. ಅದರಿಂದ ನನಗೆ ಏನಾಗ್ತಾ ಇದೆ, ಇವಾಗ ಬಿಸ್ನೆಸ್ ಸ್ವಲ್ಪ ಡೆವಲಪ್ ಆಗಿದೆ ಸರ್, ಒಂದ್ ಹಂತಕ್ಕೆ ಬಂದು ಬಂದಿದೆ ಸರ್.
ಓಕೆ ಸರ್, ಈ ಒಂದು ಉದ್ಯಮವನ್ನ ನೀವು ಶುರು ಮಾಡಿದಾಗ ಎದುರಿಸಿದಂತಹ ಸವಾಲುಗಳೇನೇನು ಸರ್?
ಸರ್, ನನ್ನ ಉದ್ಯಮನ ಸ್ಟಾರ್ಟ್ ಮಾಡಿದಾಗೆ ನಂದು ಕಂಪ್ಲೀಟ್ ಆಗಿ ಎಜುಕೇಶನ್ ಫೀಲ್ಡಲ್ಲಿ ಇದ್ದ ನಾನು ಕಂಪ್ಲೀಟ್ ಆಗಿ ಬಿಸ್ನೆಸ್ ಮಾಡಿಕೊಂಡು ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡು ಮಾರ್ಕೆಟ್ ಮಾಡ್ಬೇಕಲ್ಲ ಸರ್. ಮಾರ್ಕೆಟಲ್ಲಿ ನಾನು ಕಂಪ್ಲೀಟ್ ಆಗಿ ಯಾವುದೇ ನಾಲೆಜ್ ಇರಲಿಲ್ಲ. ಅದ್ರ ಜೊತೆಗೆ ಪ್ರತಿ ಶಾಪ್ ಟು ಶಾಪ್ ನಾನು ಏನು ಮಾಡಿದೆ, ನಾಲ್ಕರಿಂದ ಐದು ಜಿಲ್ಲಾ ನನ್ನ ಪ್ರಾಡಕ್ಟ್ ಯಾರು ತಗೋತಾರೋ, ಮೆಡಿಕಲ್ ಪ ಮೆಡಿಸಿನ್ದವ್ರು ತಗೋತಾರೆ, ಮತ್ತು shoppingbag ತಗೊಳ್ತಾರೆ, ಹೋಟೆಲ್ದವ್ರು ತಗೊಳ್ತಾರೆ, ಅದ್ರ ಜೊತೆಗೆ bakeryದವ್ರು ತಗೋತಾರೆ. ಪ್ರತಿಯೊಂದು ಶಾಪ್ ಟು ಶಾಪ್ನ ಹೋಗಿ ನಾನು ಅವ್ರಿಗೆ ನನ್ನ ಪ್ರಾಡಕ್ಟ್ ಇಂಟ್ರೊಡ್ಯೂಸ್ ಮಾಡಿಕೊಟ್ಟು ಅವ್ರ ಕಡೆಯಿಂದ ಕೆಲವೊಬ್ರು ಸಪೋರ್ಟ್ ಮಾಡಿದ್ರು, ಕೆಲವೊಬ್ರು ಪರ್ಚೇಸ್ ಮಾಡಿದ್ರು. ಇಲ್ಲ ಸರ್ ನೆಕ್ಸ್ಟ್ ನಾವು ನಿಮ್ಮ ಕಡೆ ಪರ್ಚೇಸ್ ಮಾಡ್ತೀವಿ ಸಪೋರ್ಟ್ ಮಾಡಿದ್ರು. ಅದೇ ಇದರಿಂದ ಮೂರಿಂದ ನಾಲ್ಕರ ಜಿಲ್ಲೆಗಳು ನಾನು ಸ್ಟಾರ್ಟಿಂಗ್ ತ್ರೀ ಮಂತಲ್ಲಿ ನಾನು ಪ್ರತಿಯೊಂದು ಸತ ಮಾಡ್ಕೊಂಡಾಗೆ ಏನಾಗುತ್ತೆ ಅಂದ್ರೆ ಕಸ್ಟಮರ್ಗೆ ತಮ್ಮದೇ ಆದ ಬೇಡಿಕೆಗಳಿರ್ತವೆ. ನಂದು ಏನು ಪ್ರಾಬ್ಲಮ್ ಆಯ್ತು ಅಂದ್ರೆ ಕಸ್ಟಮರ್ ಈ ಪ್ರಾಡಕ್ಟ್ ಬೇಕಂದ್ರೆ ನನಗೆ ರಾ ಮೆಟೀರಿಯಲ್ ಒಂದು ಟನ್ನು ಎರಡು ಟನ್ನು ಕಳ್ಸಂಗಿಲ್ಲ ಕಂಪ್ನಿದವರು, ಮಿನಿಮಮ್ ಹತ್ತು ಟನ್ನು. ಹೀಗಿರೋದ್ರಿಂದ ಏನಾಗುತ್ತೆ ಅಂದ್ರೆ ಸ್ಟಾರ್ಟಿಂಗ್ ನನಗೆ ಮಾರ್ಕೆಟಲ್ಲಿ ಕಸ್ಟಮರ್ ಆರ್ಡರ್ಸ್ ಇದೆ, ಸಪ್ಲೈ ಮಾಡೋಕ್ಕಾಗಲಿಲ್ಲ. ಯಾಕೆ ಸಪ್ಲೈ ಮಾಡೋಕ್ಕಾಗಲಿಲ್ಲ ಅಂದ್ರೆ ನನ್ನ ಹತ್ರ ಇನ್ವೆಸ್ಟ್ಮೆಂಟು ಕಡಿಮೆ ಇತ್ತು. ಅದೇ ನನ್ನ ಆಗ್ತಾ ಇದೆ ಅಂದ್ರೆ ನನಗೆ ಮಾರ್ಕೆಟಲ್ಲಿ ಸ್ವಲ್ಪ ನಾನು ಹಿಂದೆ ಉಳಿಯೋಕ್ಕೆ ಕಾರಣ ಆಯಿತು. ಬಟ್ ಇವಾಗ ಏನಾಗಿದೆ ಅಂದ್ರೆ ಈ ಕಸ್ಟಮರ್ ಏನೇ ಕೊಟ್ಟರು ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ ಸರ್.
ಓಕೆ ಸರ್, ಈಗ ನಿಮ್ಮ ಒಂದು ಸಂಸ್ಥೆಗಳಿಗೆ ಬಂದಿರುವಂತಹ ಪ್ರಶಸ್ತಿಗಳು, ಗೌರವಗಳ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡ್ತೀರಾ ಸರ್?
ಓಕೆ ಸರ್, ಈಗ ನಾನು ಡಿ ಐ ಸಿ ಕಡೆಯಿಂದ ಲೋನ್ ತಗೊಂಡೆ ಸರ್. ನನಗೆ ಟ್ರೈನಿಂಗ್ ಕೊಟ್ಟರು ಸಿಡಾಕ್ ಕೇಂದ್ರ ಸರ್, ಧಾರವಾಡ ಸಿಡಾಕ್ ಕೇಂದ್ರ ಇದೆ. ಅವರು ಪ್ರತಿ ಜಿಲ್ಲೆಯಲ್ಲಿ ಕೈಗಾರಿಕೆ ಇಲಾಖೆಯಲ್ಲಿ ಸಿಡಾ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಡಿ ಐ ಸಿ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ ಸರ್. ಅವ್ರು ಏನ್ ಮಾಡಿದ್ರು ಅಂದ್ರೆ ಪ್ರತಿ ಜಿಲ್ಲೆಗಳಿಗೆ ಒಬ್ರು ಏನ್ ಮಾಡಿದ್ರು ಸಕ್ಸಸ್ಫುಲ್ ಎಂಟರ್ಪ್ರಿನರ್ ಯಾರಿದ್ದಾರೆ ಅವ್ರನ್ನ ಸೆಲೆಕ್ಟ್ ಮಾಡಿದ್ರು. ಅಂತವ್ರು ಯಾರಾದ್ರೆ ಎಕೋ ಫ್ರೆಂಡ್ಲಿ ಆಗಿ ಯಾರು ಮಾಡ್ತಾ ಇದ್ದಾರೆ, ಒಬ್ಬರಿಂದ ಹತ್ತು ಜನಕ್ಕೆ ಯಾರು ಕೆಲಸ ಕೊಟ್ಟಿದ್ದಾರೆ, ಅದಕ್ಕಿಂತ ಜಾಸ್ತಿ ಯಾರು ಕೊಟ್ಟಿದ್ದಾರೆ ಅಂತವ್ರನ್ನ ಸೆಲೆಕ್ಟ್ ಮಾಡ್ಕೊಂಡ್ರು. Koppala ಜಿಲ್ಲಾ ಜಿಲ್ಲಾದಿಂದ ನಾನು ನಾನು ಸೆಲೆಕ್ಟ್ ಆದೆ. ಅವಾಗ ಏನ್ ಮಾಡಿದ್ರು, ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಸಿ ಇವ್ರು ಇದ್ರು, ಸಚಿವರು ಇದ್ರು, ಅವ್ರು ಏನ್ ಮಾಡಿದ್ರು ಪ್ರತಿ ಜಿಲ್ಲೆಗೂ ತಗೊಂಡು ಧಾರವಾಡದಲ್ಲಿ ಸಿಡಾ ಕೇಂದ್ರದಲ್ಲಿ ಏನ್ ಮಾಡಿದ್ರು ಸೆಲೆಕ್ಟ್ ಮಾಡ್ಕೊಂಡು ನಮ್ಗೆ ಸನ್ಮಾನ ಮಾಡಿದ್ರು. ಅದ್ರ ಜೊತೆಗೆ ಪ್ರಶಸ್ತಿಗಳು ಕೊಟ್ರು, ನಿಮ್ಮ ಮಾರ್ಕೆಟ್ ಹೀಗೆ ಮಾಡ್ಕೊಳ್ಳಿ ಅಂತೇಳಿ ಸಪೋರ್ಟ್ ಮಾಡಿದ್ರು. ಸರ್ಕಾರ ಕಡೆ ಪ್ಯೂರ್ಲಿ ಗೌರ್ಮೆಂಟ್ ಕಡೆಯಿಂದ ಆದಂತ ಒಂದು ಅವಾರ್ಡ್ ಸರ್ ಅದು.
ಸರ್, ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಅನ್ಕೊಂಡಿರೋರ್ಗೆ ನೀವು ಹೇಳುವಂತ ಒಂದು ಕಿವಿ ಮಾತು ಏನು ಸರ್?
ಸರ್, ಯಾ ಯಾರಾದ್ರೂ ಯಾವುದೇ ಬಿಸ್ನೆಸ್ ಮಾಡ್ಬೋದು. ಸ್ಟಾರ್ಟಿಂಗ್ ಏನಿರುತ್ತೆ, ಎರಡರಿಂದ ಮೂರು ವರ್ಷ ನಾವು ಆ ಬಿಸ್ನೆಸ್ ಅನ್ನ ಡೆವಲಪ್ ಮಾಡಿದ್ರೆ ನಮ್ಮನ್ನ ಇನ್ನು ಒಂದು ತಲೆಮಾರ ಆ ಬಿಸ್ನೆಸ್ ನಮ್ಮನ್ನ ಏನ್ ಮಾಡುತ್ತೆ ಸಾಕತ್ತ. ಬಟ್ ಎರಡರಿಂದ ಮೂರು ವರ್ಷ ಸಾಕಷ್ಟು ಪ್ರಾಬ್ಲಮ್ ಬರ್ತವೆ. ಎಕನಾಮಿಕ್ ದಿಂದ ಪ್ರಾಬ್ಲಮ್ಸ್ ಅದೇ, ಯಾರಾದ್ರೂ ಓನ್ ದುಡ್ಡಿದ್ರೆ ಅವರು ಬಿಸ್ನೆಸ್ ಮಾಡಿದ್ರೆ ಯಾವ್ದು ಪ್ರಾಬ್ಲಮ್ಸ್ ಇರಂಗಿಲ್ಲ. ಬಟ್ ಜೀರೋದಿಂದ ಮಾಡೋರ್ಗೆ ಏನಾಗುತ್ತೆ ಅಂದ್ರೆ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಏರಿಳಿತ ಆಗ್ತಾ ಇರತ್ತೆ ಸರ್. ಅದ್ರಲ್ಲಿ ಹಿಂಜೇರಿಬಾರ್ದು. ಎಷ್ಟೋ ಜನ ನನಗೆ ಗೊತ್ತಿದ್ದವರು ಎಷ್ಟೋ ಜನ ಸರ್ ಬಿಸ್ನೆಸ್ ಮಾಡಕ್ ಆಗ್ತಿಲ್ಲ ಅಂತ ಕಷ್ಟಪಡ್ತಾರೆ. ನಾನು ನಿನ್ನ ಸ್ಟೇಜ್ ಇಂದ ಬಂದಿದ್ದೀನಪ್ಪ, ಒಂದ್ ಮೂರು ವರ್ಷ ಏನೋ ಮ್ಯಾನೇಜ್ ಮಾಡ್ಕೊಂಡು ಹೋದ್ರೆ ನಿನ್ನ ಮೂವತ್ತು ವರ್ಷ ಅಲ್ಲ ಒಂದು ತಲೆಮಾರು ಕಂಪ್ಲೀಟ್ ಆಗಿ ನಿನ್ನ ಬಿಸ್ನೆಸ್ ಅನ್ನ ಡೆವಲಪ್ ಮಾಡತ್ತ ಅಂತ ಹೇಳ್ತೀನಿ ಸರ್. ಬಟ್ ಯಾರು ಹಿಂದೆ ಜೇರಿಬ್ಯಾಡ್ರಿ ಅಂತ ಹೇಳ್ತೀನಿ ಅಷ್ಟೇ.
ಸರ್, ನಿಮ್ಮ ಹತ್ರ ಸಿಗುವಂತ ಒಂದು ಪೇಪರ್ ಬ್ಯಾಗ್ಗಳ ಒಂದು ಡಿಸೈನ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಮಾಹಿತಿಗಳನ್ನ ತಿಳಿಸಿ ಆ ಒಂದು ಪೇಪರ್ ಬ್ಯಾಗ್ಗಳನ್ನ ತೋರಿಸ್ತೀರಾ ಸರ್?
ಖಂಡಿತ ಸರ್, ಖಂಡಿತ ಸರ್, ತೋರಿಸ್ತೀನಿ ಬನ್ನಿ ಸರ್. ಬನ್ನಿ ಸರ್, ನನ್ನ ಪ್ರಾಡಕ್ಟ್ ಅನ್ನ ನಿಮಗೆಲ್ಲ ಮಾಹಿತಿ ಕೊಡ್ತೀನಿ ಸರ್.
ಸರ್ ಇದು ಹದಿನಾಲ್ಕು ಸೈಜಸ್ ಇದು ನೋಡಿದ್ರೆ ಸರ್ ಹದಿನಾಲ್ಕು ಇಪ್ಪತ್ತೆರಡು ಸರ್, ಹದಿನಾಲ್ಕು ಸೆಂಟಿಮೀಟರ್ ಇರುತ್ತೆ, ಇಪ್ಪತ್ತೆರಡು ಸೆಂಟಿಮೀಟರ್ ವಿಡ್ತ್ ಹೈಟ್ ಇರುತ್ತೆ ಸರ್. ಇದು ಬಂದ್ಬಿಟ್ಟು ಒಂದು ರಬ್ಬರ್ ಬಂಡಲ್ ಅಲ್ಲಿ ಹಂಡ್ರೆಡ್ ಪೀಸ್ ಇರುತ್ತೆ ಸರ್. ಒಂದು ಬಂಡಲ್ಗೆ ಹದಿನೇಳು ರೂಪಾಯಿ ಆಗುತ್ತೆ sir, including G S T. ಅದರ ಜೊತೆಗೆ ಇದಕ್ಕಿಂತ ಸ್ಮಾಲ್ ಸೈಜ್ ಬರುತ್ತೆ ಸರ್, ಹದಿನೆಂಟು ಹದಿನ ಹನ್ನೆರಡು ಹದಿನೆಂಟು ಸರ್ ಸೈಜಸ್. ಇದು ನೂರ ಹತ್ತು ರೂಪಾಯಿ ಬೀಳುತ್ತೆ ಸರ್. ಇದು ಇದು ಏನಾಗುತ್ತೆ, ಇದು ಹಂಡ್ರೆಡ್ ಬಂಡಲ್ ಇರುತ್ತೆ ನಿಮಗೆ. ಆ, ಪ್ರತಿಯೊಂದನ್ನು ಎಕೋ ಫ್ರೆಂಡ್ಲಿ ಇರುತ್ತೆ. ಇದರಲ್ಲಿ ಯಾವುದನ್ನು ನಾವು ಕೆಮಿಕಲ್ ಅನ್ನ ಯೂಸ್ ಮಾಡಲ್ಲ ಸರ್. ಗಮ್ ಸಮೇತ ನಾವೇ ರೆಡಿ ಮಾಡ್ಕೋತೀವಿ ಸರ್. ಅದ್ರ ಜೊತೆಗೆ ಸ್ಮಾಲ್ ಸೈಜ್ ಇದೆ ಸರ್. ಅದ್ರ ಜೊತೆಗೆ ಸ್ಮಾಲ್ ಸೈಜ್ ಇದು ನಿಮಗೆ ಹಂಡ್ರೆಡ್ ರುಪೀಸ್ ಬೀಳುತ್ತೆ ಸರ್. ಸಾರಿ, ಇದು ನಿಮ್ಗೆ ಹತ್ತು ರೂಪಾಯಿ ಬೀಳುತ್ತೆ, ಹಂಡ್ರೆಡ್ ಪೀಸಸ್ ಇರುತ್ತೆ ಇದು. ಅದ್ರ ಜೊತೆಗೆ ನೆಕ್ಸ್ಟ್ ಇದಕ್ಕಿಂತ ಸ್ಮಾಲ್ ಇದೆ ಸರ್. ಇದು ಹತ್ತು ಹದಿನಾರು ಸರ್ ಸೈಜು, ಹತ್ತು ಹದಿನಾರು ಬರುತ್ತೆ. ಇದು ನಿಮ್ಗೆ ಏನಾಗುತ್ತೆ ಅಂದ್ರೆ ಎಪ್ಪತ್ತೈದು ರೂಪಾಯಿ ಬೀಳುತ್ತೆ. ಇದು ಏಳು ರೂಪಾಯಿ ಐವತ್ತು ಪೈಸೆ ಬೀಳುತ್ತೆ ಒಂದು ಬಂಡಲ್ಗೆ. ನೀವೇನ್ ಮಾಡ್ಬೋದು, ಒಂದೊಂದು ಬಂಡಲಲ್ಲಿ ನಿಮ್ಗೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇರುತ್ತೆ ಸರ್. ಇನ್ನು ಪರ್ಚೇಸ್ ಮಾಡಿದ್ರೆ ಇನ್ನೂ ರೇಟ್ ಕಡಿಮೆ ಆಗುತ್ತೆ. ಸ್ವಲ್ಪ ಸ್ವಲ್ಪ ಅಂದ್ರೆ ಸಪ್ಲೈ ಮಾಡಕ್ಕೆ ಬಹಳ ಕಷ್ಟ ಆಗುತ್ತೆ ಸರ್. ಯಾಕಂದ್ರೆ ಒಂದೊಂದು ಬಂಡಲ್ ಅದೇನೋ ಹೇಳ್ತಾರ ನೋಡಿ ಸರ್, ಕೋಳಿಕಿಂತ ಮಸಾಲೆ ಜಾಸ್ತಿ ಆಯ್ತು ರೇಟ್ ಅಂತಾರಲ್ಲ, ಅದೇ ತರ ಆಗುತ್ತೆ. ಒಂದೊಂದು ಬಂಡಲ್ ತಗೊಂಡ್ರೆ ನಿಮ್ಗೆ ಪ್ರೈಸು ಕಡಿಮೆ ಆಗುತ್ತೆ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಅನ್ನು ನಿಮ್ಗೆ ಅತಿ ಕಡಿಮೆ ಆಗುತ್ತೆ ಸರ್. ಅದಕ್ಕಿಂತ ಕಡಿಮೆ ಅಂದ್ರೆ ಇದು ರೈತರಿಗೆ ಬಹಳ ಹತ್ರ ಆಗಿರ್ತಕ್ಕಂಥ ಪ್ರಾಡಕ್ಟ್ ಸರ್ ಇದು. ಇವು ರೈತರು ಕೆಲವೊಬ್ರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ, ರೈತರು ಕೆಲವೊಂದು ಹಣ್ಣುಗಳಿಗೆ ಹಾಕ್ತಿರ್ತಾರೆ ಕಲ್ಲಂಗಡಿ ಅಂತೇಳಿ. ನಮ್ಮಲ್ಲಿ ಹೈಯೆಸ್ಟ್ koppala ಜಿಲ್ಲೆದಲ್ಲಿ ಸುಮಾರು ಪ್ರತಿ ವರ್ಷ ಎಪ್ಪತ್ತು ಲಕ್ಷದಿಂದ ಎಂಬತ್ತು ಲಕ್ಷ ಪೀಸ್ ಸೇಲ್ ಆಗುತ್ತೆ ಸರ್. ನನ್ನ ಹತ್ರ ಪ್ರತಿ ಜಿಲ್ಲೆಗಳಿಗೆ ಕಳಿಸ್ತಾ ಇದ್ದೀನಿ, ಧಾರವಾಡ ಕಳಿಸ್ತಾ ಇದ್ದೀನಿ, ಅದ್ರ ಜೊತೆಗೆ ಬಿಜಾಪುರ, koppala ದಲ್ಲಿ ಹೈಯೆಸ್ಟ್ ಸೇಲಿಂಗ್ ಸರ್ ಇದು. ರೈತರು ಕಲ್ಲಂಗಡಿಗೆ, ಬೇರೆ ಬೇರೆ ಹಣ್ಣುಗಳಿಗೆ ತನ್ನ ಸಣ್ಣ ಸಣ್ಣ ಮೊಗ್ಗಿ ಬಿಡ್ತಿರ್ತೈತಲ್ಲ, ಅದಕ್ಕೆ ಏನ್ ಮಾಡ್ತಾರೆ, ಅದನ್ನ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ ಸರ್.
ಅದೇ ಹುಳ ಆಗ್ಬಾರ್ದು.
ಹುಳ ಆಗ್ಬಾರ್ದು ಅಂತೇಳಿ ಹೊಸ ಹೊಸ ಇದನ್ನ ಮಾಡ್ ಕ್ರಾಸ್ ಬ್ರೀಡ್ ಮಾಡ್ಕೊಂಡು ಕೆಲವೊಂದು ಬೆಳೆಗಳನ್ನ ಇದನ್ನ ಮಾಡ್ತಾ ಇರ್ತಾರೆ ಸರ್. ಅದರ ಜೊತೆಗೆ ಅದಕ್ಕೆ ದೊಡ್ಡ ಸೈಜ್ ಬೇಕಾದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ವಿತ್ ನಿಮಗೆ ಹೈಯೆಸ್ಟ್ ಸೇಲಿಂಗ್ ಇರ್ತಕ್ಕಂಥ ಪ್ರಾಡಕ್ಟ್ ಅಂದ್ರೆ ಸರ್, ಇದರಲ್ಲಿ ಹಾಸ್ಪಿಟಲ್ಗೆ ಸೇಲ್ ಆಗ್ತಕ್ಕಂಥ ಪ್ರಾಡಕ್ಟ್ ಸರ್ ಇದು. ಸೆರಪ್ ಬಾಟಲ್ಸು, ಅದ್ರ ಜೊತೆಗೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಸಲೈನ್ಸು, ಬಾ ಟಾನಿಕ್ ಬಾಟಲ್ಗಳು ವಿತ್ ಇದು ವಿತ್ ಪ್ರಿಂಟ್ ಬರುತ್ತೆ, ವಿತೌಟ್ ಪ್ರಿಂಟ್ ಬರುತ್ತೆ ಸರ್. ಇನ್ನು ವಿತ್ ಪ್ರಿಂಟ್ ನಾನು ನಿಮ್ಗೆ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ಸರ್. ಇದರಲ್ಲಿ ಮೆಡಿಕಲ್ ಸಂಬಂಧಪಟ್ಟಂತ ರೈತರಿಗೆ ಸಂಬಂಧಪಟ್ಟಂತ ಪ್ರಾಡಕ್ಟ್ ಏನಿದೆ ಅಂದ್ರೆ ಸರ್, ಸುಮಾರು ಒಂದು ಎಪ್ಪತ್ತು ವೆರೈಟಿ ಸಿಗತ್ತೆ ಸರ್. ಕಸ್ಟಮರ್ ನನ್ನ ಹತ್ರ ಸರ್ ನನಗೆ ಇಂಥ ಸೈಜೇ ಬೇಕಂತ ನನಗೆ ಏನಾದರೂ ಹೇಳಿದ್ರೆ ನಾನು ಆ ಪ್ರಾಡಕ್ಟ್ನ ರೆಡಿ ಮಾಡಿ ಕಳ್ಸಿಕೊಡ್ತಾ ಇದ್ದೀನಿ ಸರ್. ಅವ್ರಿಗೆ ಬ್ರ್ಯಾಂಡಿಂಗು ಬೇಕಾದ್ರೆ ಅವ್ರ ಬ್ರ್ಯಾಂಡ್ ಪ್ರಿಂಟಿಂಗ್ ನೇಮ್ ಪ್ರಿಂಟ್ ಮಾಡಿ ಕೊಡ್ತೀನಿ. ಕೆಲವೊಬ್ರು ಸಂಸ್ಥೆಗಳಿರ್ತಾವೆ ಸರ್, ಕೆಲವೊಂದು ಟ್ರೇಡರ್ಸ್ ಮಾಡ್ತಿರ್ತಾರೆ, ಕೆಲವೊಬ್ರು ರೈತರು ಇಲ್ರಿ, ನಾವು ರೈತರಂದ್ರೆ ಸಂಘ ಕಡೆಯಿಂದ ಸಂಘದಿಂದ ನಮ್ಮ ರೈತರಿಗೆ ಸಾವಯವ ಬೆಳೆಯವ್ರಿಗೆ ನಾವು ಫ್ರೀ ಕೊಡ್ತಾ ಇದೀವಿ, ನಮ್ಮದೇ ಬ್ರ್ಯಾಂಡ್ ಕೊಡಿ ಅಂತಂದ್ರೆ ಅದನ್ನು ನಾನು ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ಮಿನಿಮಮ್ ಕ್ವಾಂಟಿಟಿ ಆರ್ಡರ್ಸ್ ಅಂತ ಇರುತ್ತೆ ಸರ್ ವಿತ್ ಪ್ರಿಂಟ್ಗೆ. ವಿತೌಟ್ ಪ್ರಿಂಟ್ ಬೇಕಂದ್ರೆ ನಿಮ್ಗೆ ಹತ್ತು ಸಾವಿರದ ಒಂದು ಒಂದು ಬಂಡಲ್ ಬೇಕಾದ್ರೂ ಸಪ್ಲೈ ಮಾಡ್ತೀನಿ ಸರ್. ಆಲ್ ಓವರ್ ಕರ್ನಾಟಕನು ಮಾಡ್ತೀನಿ, ಅದರ್ ಸ್ಟೇಟು ಮಾಡ್ತಾ ಇದ್ದೀನಿ. ನಾನು ಎಲ್ಲನೂ ಇನ್ಕ್ಲೂಡಿಂಗ್ ಜಿ ಎಸ್ ಟಿ ಇದೆ. ನಮ್ದು ಎಲ್ಲ ಕರ್ನಾಟಕ ಸರ್ಕಾರದಿಂದ, ಸ್ಟೇ ಸೆಂಟ್ರಲ್ ಸರ್ಕಾರದಿಂದ ಎಲ್ಲನೂ ಪ್ರತಿಯೊಂದನ್ನು ಪರ್ಮಿಷನ್ ಇದಾವೆ. ನಮ್ಮದು ಇಂಡಸ್ಟ್ರಿ ಅಂತೇಳಿ ಪರ್ಮಿಷನ್ ಆಗಿದೆ, ಯಾವುದು ಪ್ರಾಬ್ಲಮ್ ಇಲ್ಲ ಸರ್.
ಬಂಧುಗಳೇ, ಆಗ್ಲೇ ಹೇಳಿದಂಗೆ ಇದು ವಿತೌಟ್ ಪ್ರಿಂಟ್. ವಿತ್ ಪ್ರಿಂಟ್ ಬೇಕಾದ್ರೆ ಕಸ್ಟಮರ್ಗೆ ನೋಡಿ ಈ ತರ ಪ್ರಿಂಟ್ ಕೊಡ್ತೀವಿ ಬ್ರ್ಯಾಂಡಿಂಗ್ ನೇಡು. ಇದು ನೋಡ್ರಿ, ದತ್ತ ಎಂಟರ್ಪ್ರೈಸಸ್ ಅಂದ್ರೆ ಉತ್ಕೃಷ್ಟ ಶ್ರೇಣಿಯ ಆಹಾರ ಪದಾರ್ಥಗಳು. ಇದ್ರ ಜೊತೆಗೆ ನಿಮ್ದು ಯಾವ್ದು ಹಾಸ್ಪಿಟಲ್ ಇರ್ಬೋದು, ಒಂದ್ ಕೆಜಿ ಆಗಿರ್ಬೋದು, ಸೂಪರ್ ಮಾರ್ಕೆಟ್ಗಳಾಗಿರ್ಬೋದು. ಅದ್ರ ಜೊತೆಗೆ ನೀವು ಒಂದ್ ಕೆಜಿ ಹಿಡ್ಕೊಂಡು two K G, three K G, five K G weight ಹಾಕೋವರೆಗೂ ಸಿಗತ್ತೆ. ಇಲ್ಲ ಸರ್ ನಮ್ಗೆ ಸ್ಮಾಲ್ ಹಾಕ್ಬೇಕು, ನಾನು ಹಂಡ್ರೆಡ್ ಗ್ರಾಮ್ ಹಾಕ್ಬೇಕು ಸರ್, ಟೂ ಹಂಡ್ರೆಡ್ ಗ್ರಾಮ್ ಹಾಕ್ಬೇಕು ಅಂದ್ರೆ ಅದನ್ನು ರೆಡಿ ಮಾಡಿ ಕೊಡ್ತೀನಿ. ಮಿನಿಮಮ್ ಕ್ವಾಂಟಿಟಿ ಅಂತ ಇರುತ್ತೆ ಸರ್. ಇಲ್ಲಿ ನೋಡಿ, ಇದರಲ್ಲಿ ಒಂದು ಬಂಡಲ್ ಅಲ್ಲಿ ಹತ್ತು ಸಾವಿರ ಪೀಸ್ ಇರುತ್ತೆ ಸರ್. ಇದರಲ್ಲಿ ಇಂಥ ಹತ್ತು ಸಾವಿರ ಹಾಕಿ ಪ್ಯಾಕ್ ಮಾಡಿರ್ತೀವಿ. ಒಂದ್ ಬಂಡಲ್ ಅನ್ನ ಆರ್ಡರ್ ಮಾಡಿದ್ರೆ ನೀವು ಅದರ್ ಸ್ಟೇಟ್ ಇದ್ರೂ ನಾನು ಸಪ್ಲೈ ಮಾಡ್ತಿದ್ದೀನಿ. ಲೋಕಲ್ದವ್ರು ಇಲ್ಲ ಸರ್ ನಮ್ಗೆ ಐದು ಸಾವಿರ ಬೇಕಾದ್ರೂ ಲೋಕಲ್ ನಮ್ಮ ಇಲ್ಲಿ ನಮ್ಮ ಜಿಲ್ಲೆದವ್ರಾದ್ರೆ ಕಳ್ಸಕ್ ಈಸಿ ಆಗತ್ತೆ. ಯಾಕಂದ್ರೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಈಗೆಲ್ಲ ಇನ್ಕ್ಲೂಡಿಂಗ್ ಜಾಸ್ತಿ ಆಗಿದೆ ಇರೋದ್ರಿಂದ ನಿಮ್ಗೆ ಒಂದೊಂದು ಬಂಡಲ್ ತಗೊಂಡ್ರೆ ನಿಮಗೂ ವರ್ತ್ ಇರುತ್ತೆ, ನನಗೂ ವರ್ತ್ ಇರುತ್ತೆ. ನಿಮ್ಗೆ ಇಲ್ಲ ಸರ್ ನಮ್ಗೆ ಒಂದ್ ಬಂಡಲ್ ಬೇಡ, ಹತ್ತು ಬಂಡಲ್ ಬೇಕಾದ್ರೂ ನಾನು ಸಪ್ಲೈ ಮಾಡ್ತಿದ್ದೀನಿ. ಇಲ್ಲ ಸರ್ ನಮ್ಗೆ ಟ್ರೇಡಿಂಗ್ ಮಾಡ್ತಾ ಇದೀವಿ, ನಮ್ಗೆ ಒಂದೊಂದು ಟನ್ ಬೇಕಂದ್ರೂ ಕೊಡ್ತಾ ಕೊಡ್ತಾ ಕೆಪಾಸಿಟಿ ಇದೆ, ಏನ್ ಪ್ರಾಬ್ಲಮ್ ಇಲ್ಲ ಸರ್. ಪರ್ ಡೇ ನಮ್ಮ ಹತ್ರ ಎರಡು ಟನ್ ಮೆಟೀರಿಯಲ್ ರೆಡಿ ಆಗ್ತಾ ಇದೆ. ನೀವು ಯಾವುದೇ ಬೇಕು, ಯಾವುದೇ ಸೈಜ್ ಬೇಕಾದ್ರೂ ನಾನು ರೆಡಿ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಆಗ್ಲೇ ನಾನು medicine pouch, grocery bags ಹೇಳಿದೆ. ಆ ನಂತರ ಮತ್ತೆ ಇನ್ನೂ ಬೇರೆ ಬೇರೆ ಪ್ರಾಡಕ್ಟ್ ಮಾಡ್ತಾ ಇದ್ದೀವಿ. ಇದು ಗಿಫ್ಟ್ ಬ್ಯಾಗ್, ಇದು ಮನೆಯಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ ಮಾಡಿದಾಗೆ. ಅದ್ರ ಜೊತೆಗೆ ಇದರಲ್ಲಿ ಪ್ರಿಂಟ್ ಬರುತ್ತೆ, ಇದು ಮಾಮೂಲಿ ಪ್ರಿಂಟ್ ಇದೆ, ಇದ್ರ ಮೇಲೆ ನಿಮ್ಮದು ಬ್ರ್ಯಾಂಡಿಂಗ್ ನೇಮು ಬರುತ್ತೆ. ಅದ್ರ ಜೊತೆಗೆ ಇದ್ರಲ್ಲಿ ನಿಮ್ ತಾಂಬೂಲ ಹಾಕಿ ಕೊಡಕ್ಕೆ ಒಳ್ಳೇದು. ಮೊದಲಿನ ತರ ಬ್ಲೌಸ್ ಪೀಸ್ ಕೈಯಲ್ಲಿ ಕೊಡ್ತಾ ಇದ್ದಾರೆ, ಬಟ್ ಈಗ ಹಾಗಿಲ್ಲ, ಟ್ರೆಂಡ್ ಚೇಂಜ್ ಆಗಿದೆ. ಇಲ್ಲಿ ನೋಡಿ, ಇದ್ರಲ್ಲಿ ನಿಮಗೆ ಇದೇ ಬೇಕಾ ಬೇಕಾದ್ರೆ ನಾನು ನಿಮ್ಗೆ ಏನ್ ಮಾಡ್ತಾ ಇದ್ದೀನಿ, ಐದು ರೂಪಾಯಿದಿಂದ ನನ್ನ ಹತ್ರ ನೂರ ಐವತ್ತು ರೂಪಾಯಿವರೆಗೆ ಸಿಗುತ್ತೆ ಒಂದು ಬ್ಯಾಗು. ನೀವು ಯಾವುದನ್ನ ಕ್ವಾಲಿಟಿ ಅದ್ರ ಜೊತೆಗೆ ಸೈಜಸ್, ನಮ್ಗೆ ಗೋಲ್ಡ್ ಫ್ರೇಮ್ ಬೇಕು ಸರ್ ಅಂತಂದ್ರೆ ಪ್ರತಿಯೊಂದನ್ನು ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಬಂಧುಗಳೇ, ಇದು ಹ್ಯಾಂಡ್ ಮೇಡ್ ಪೇಪರ್. ಇದು ಇದು ಹ್ಯಾಂಡ್ ಮೇಡ್ ಪೇಪರ್ ಅಂದ್ರೆ ಏನು ಡೂಪ್ಲೆಕ್ಸ್ ಪೇಪರ್ ಅಲ್ಲಿ ಬರ್ತಕ್ಕಂಥದ್ದು. ಇದು ಬಹಳ ನೋಡಕ್ ಸಾಫ್ಟ್ ಅನ್ಸಿದ್ರು ಬಹಳ ಒಂದರಿಂದ ಎರಡು ಕೆಜಿ ಇದ್ರಲ್ಲಿ ಹಾಕ್ಬೋದು. ನಿಮಗೆ ಇದು ಸಿಕ್ಸ್ ರುಪೀಸ್ ವರೆಗೆ ಸಿಗ್ತಾ ಇದೆ. ಒಂದು ವೇಳೆ ಇಲ್ಲಿ ನೋಡಿ, ವೆಡ್ಡಿಂಗಿಗೆ ಬೇಕಾದ್ರೆ ನಿಮ್ಗೆ ಮಲ್ಟಿ ಕಲರ್ ಸರ್, ನಮಗೆ ಮಲ್ಟಿ ಕಲರ್ ಬ್ಯಾಗ್ ಬೇಕು, ಮತ್ತೆ ನೀವು ವಿತ್ ಲ್ಯಾಮಿನೇಟೆಡ್ ಬೇಕಾದ್ರೆ ನೋಡ್ರಿ ಇಲ್ಲಿ ವೆಡ್ಡಿಂಗ್ ಅಲ್ಲಿ ನೀವು ಹಾಕ್ಬೋದು ಬಂಧುಗಳೇ. ಅದ್ರ ಜೊತೆಗೆ ಏನಿದೆ, ವೆಡ್ಡಿಂಗ್ ಅಲ್ಲಿ ನಿಮ್ದು ಇದ್ರಲ್ಲಿ ಬ್ರ್ಯಾಂಡಿಂಗ್ ಹಾಕ್ಬೋದು, ವಿತ್ ಫೋಟೋಸು ಹಾಕ್ಬೋದು. ಇಲ್ಲಿ ನೋಡ್ರಿ, ಕೃಷ್ಣನ್ ಫೋಟೋ ಹಾಕಿದೀವಿ. ಬೇಡ ಸರ್ ನಮ್ದೇ ಫೋಟೋ ಬೇಕು ನಮಗೆ ಅಂತಂದ್ರೆ ನಿಮ್ ಫೋಟೋನ ನಾನು ಪ್ರಿಂಟ್ ಮಾಡ್ಕೊಡ್ತೀನಿ. Minimum order two thousand print ನೀವು ಕೊಟ್ಟಿದ್ರೆ ನಿಮ್ಗೆ ಏನಾಗುತ್ತೆ, ಒಂದು ವರ್ತ್ ಆಗುತ್ತೆ. ಕಡಿಮೆ ಅಂದ್ರೆ ಕಾಸ್ಟ್ಲಿ ಆಗುತ್ತೆ ನಿಮಗೆ. ಒಂದು ವೇಳೆ ನೆಕ್ಸ್ಟ್ ನೋಡಿ, ಇಲ್ಲ ಸರ್ ನಮ್ಗೆ ಮಾಮೂಲಿ ಬೇಕು, ರೆಗ್ಯುಲರ್ ಮಾರ್ಕೆಟ್ ಅಲ್ಲಿ ಇರ್ತಕ್ಕಂಥದ್ದು ಮಾಮೂಲಿ ಬ್ಯಾಗ್ಸ್ ಬೇಕಂದ್ರೆ ನಾನು ಏನ್ ಮಾಡ್ತೀನಿ, ವಿತ್ ಲ್ಯಾಮಿನೇಟ್ ನಿಮಗೆ ಪ್ರತಿಯೊಂದನ್ನು ಕೊಡ್ತಾ ಇದ್ದೀನಿ ಬಂಧುಗಳೇ. ನೋಡ್ಬೋದು ನೀವು, ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಲೇಸ್ ಬಂದ್ಬಿಡುತ್ತೆ. ಲೇಸ್ ಅಲ್ಲಿ ನೀವು ಪ್ರತಿಯೊಂದನ್ನು ಇದು ಯೂಸ್ ಮಾಡ್ಕೋಬಹುದು ಬಂಧುಗಳು. ಇಲ್ಲ ಸರ್ ನಮ್ದೇ ನಮ್ಗೆ ಅಗ್ದಿ ಕಡಿಮೆ ಪ್ರೈಸ್ ಅಲ್ಲಿ ವಿತ್ ನಮ್ದೇ ಬ್ರ್ಯಾಂಡಿಂಗ್ ನಮ್ದೇ ಹೆಸರು ಆ ಬೇಕು ನಮ್ಗೆ ಓದೋವರೆಗೂ ಬೇಕಂದ್ರೆ ಇಲ್ಲಿ ನೋಡಿ, ಮಾಮೂಲಿಯಾಗಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಆ ಗೌಡ್ರ ಮದುವೆ ನಾನು ಏನ್ ಮಾಡ್ತಾ ಇದ್ದೇನೆ, ಪ್ರತಿಯೊಂದನ್ನು ಫಂಕ್ಷನ್ಸ್ ಕೊಡ್ತಾ ಇದ್ದೀನಿ. ಇದು ಗದಗ ಕಳಿಸಿದ ಕಳಿಸಿರೋದು. ಇಲ್ಲ ಸರ್ ನಮ್ಗೆ ಇದಕ್ಕಿಂತ ಸ್ವಲ್ಪ ರೀಚ್ ಬೇಕು ಸರ್ ಅಂತಂದ್ರೆ ನಿಮ್ಗೆ ಡೂಪ್ಲೆಕ್ಸ್ ಪೇಪರ್ ಅಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ, ಇದು ಡೂಪ್ಲೆಕ್ಸ್ ಪೇಪರ್ ಅಲ್ಲಿ ಈ ತರ ನಿಮ್ಗೆ ರೆಡಿ ಮಾಡಿ ಕೊಡ್ತಾ ಇದ್ದೀನಿ ಬಂಧುಗಳು. ಇಲ್ಲ ಸರ್ ನಮಗೆ ಇದು ಬೇಡ, ನಮ್ಗೆ ಮಲ್ಟಿ ಕಲರ್ ಅಲ್ಲಿ ಬೇಕಂತಂದ್ರೆ ನಾನೇನ್ ಮಾಡ್ತೀನಿ, ಮಲ್ಟಿ ಕಲರ್ ಅಲ್ಲೇ ಕೊಡ್ತಾ ಇದ್ದೀನಿ. ಮಲ್ಟಿ ಕಲರ್ ಅಲ್ಲಿ ಇದು ಏನ್ ಮಾಡ್ತಾರೆ, ಜ್ಯೂಸ್ ಸೆಂಟರ್ದವರು ಮಾಡಿಸಿರೋದು. ಈ ತರ ಜ್ಯೂಸ್ ಸೆಂಟರ್ದವ್ರು ಅಷ್ಟೇ ಮಾಡಿಸ್ಬೇಕಂತಿಲ್ಲ, ರೆಸ್ಟೋರೆಂಟ್ದವರು ಮಾಡಿಸ್ಬೋದು.
ಇದರಲ್ಲಿ ಬಿರಿಯಾನಿ ಕಿಟ್ಟು, ಬಾಕ್ಸ್ ಫುಡ್ಡಿನ ಸಪ್ಲೈ ಮಾಡ್ತಕ್ಕಂಥದ್ದು ಪ್ರತಿಯೊಂದು ಮಾಡ್ಬೋದು. ಫೋರ್ ಸೈಡ್ ಪ್ರಿಂಟಿಂಗ್ ಬರುತ್ತೆ. ಇದು ವೈಟ್ ಪೇಪರ್ ಬ್ಲ್ಯಾಕ್ ಪ್ರಿಂಟ್ ಆಗಿದೆ, ಬ್ಲ್ಯಾಕ್ ಯೆಲ್ಲೋ ಪ್ರಿಂಟ್ ಆಗಿದೆ. ಇಲ್ಲ ಸರ್, ನಮ್ಗೆ ಇದಕ್ಕೆ ದೊಡ್ಡ ಸೈಜ್ ಬೇಕಂದ್ರೆ ಏನ್ ಮಾಡ್ತಾ ಇದೀವಿ, ಇವೆಲ್ಲ ಏನಾಗುತ್ತೆ ಅಂದ್ರೆ hundred G S M above bags ಇರ್ತವೆ. ನಿಮ್ಗಿಲ್ಲ ಸರ್, ನಮ್ಗೆ ಬೆಸ್ಟ್ ಕ್ವಾಲಿಟಿ ಬೇಕಂದ್ರೆ ನಿಮ್ಗೆ three hundred G S M ವರೆಗೂ ನಾನು ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ಇದು ನೋಡ್ರಿ, ಹೋಟೆಲ್ಸ್ ದವರು ನಿಮಗೆ ನೋಡ್ರಿ, ಹೋಟೆಲ್ಸ್ ದವ್ರು ಮಾಡ್ತಾ ಮಾಡಿ ಮಾಡಿರೋದು ಇದು. ಪ್ರತಿಯೊಂದನ್ನು ಇದರಲ್ಲಿ ಸುಮಾರು ಐದರಿಂದ ಆರು ಕೆಜಿ ಕ್ಯಾರಿ ಮಾಡ್ಬೋದು. ಇದು ಬೆಸ್ಟ್ ಕ್ವಾಲಿಟಿ ಇದೆ, ಹಂಡ್ರೆಡ್ ಪರ್ಸೆಂಟ್ ಎಕೋ ಫ್ರೆಂಡ್ಲಿ, ಯಾವುದು ಕೆಮಿಕಲ್ ಇರಲ್ಲ ನಿಮ್ಗೆ. ಇದು ಇದು ಏನಾಗುತ್ತೆ ಅಂದ್ರೆ ನೀವು ಹೋಗಿ ನೀವು ಯೂಸ್ ಮಾಡಿದ ನಂತರ ಎಲ್ಲಾದ್ರೂ ಹೊರಗಡೆ ಬಿಸಾಕಿದ್ರು ಇಮಿಡಿಯೇಟ್ ಆಗಿ ಒಂದು ಟೂ ತ್ರೀ ಡೇಸ್ ಅಲ್ಲಿ ಭೂಮಿ ಜೊತೆಗೆ ಹೊಂದ್ಕೊಂಡು ಮಣ್ಣಾಗಿ ಮತ್ತೆ ಗೊಬ್ಬರ ಆಗುತ್ತೆ ಸಸಿಗಳಿಗಿದು. ಇಲ್ಲ ಸರ್, ನಾವು ಇಲ್ಲಿ ನೋಡಿ, ಇಲ್ಲಿ ಕರ್ನಾಟಕ ಸರ್ಕಾರದಿಂದ ತೋಟಗಾರಿಕೆ ಇಲಾಖೆ ಮಲ್ಟಿ ಕಲರ್ ಅಲ್ಲಿ ಮಾವು ಮೇಳ ಮಾಡಿದ್ರು, ನಮ್ಮಲ್ಲಿ ನಮ್ಮ ಕೊಪ್ಪಳದಲ್ಲೇ ಮಾಡಿದ್ರು. ಇದನ್ನ ಏನ್ ಮಾಡ್ತಿದ್ರು, ಪ್ರಿಂಟ್ ಮಾಡಿ ನಾವು ಕಳಿಸಿದ್ರು. ಫೋರ್ ಸೈಡ್ ಪ್ರಿಂಟ್ ಇದೆ ನೋಡಿ, ಒಂದ್ ಸೈಡ್ ಕನ್ನಡ ಇದೆ, ಒಂದ್ ಸೈಡ್ ಇಂಗ್ಲಿಷ್ ಇದೆ. ನಿಮ್ಗೆ ಯಾವುದೋ ಸೈಜ್ ಕೊಟ್ರು ನಿಮ್ಗೇನ ನಾನು ಪ್ರಿಂಟ್ ಮಾಡಿ ಕೊಡ್ತಾ ಇದ್ದೀನಿ. ಇದು ಏನಾಗುತ್ತೆ ಅಂದ್ರೆ ನಿಮ್ಗೆ ಟ್ವೆಂಟಿ ಪ್ಲಸ್ ಆಗುತ್ತೆ, ಇನ್ಕ್ಲೂಡಿಂಗ್ ಜಿ ಎಸ್ ಟಿ ಇರುತ್ತೆ. ನಿಮ್ದು minimum order two thousand pieces ಕೊಟ್ಟರೆ ನಾನು ಸಪ್ಲೈ ಮಾಡಿ ಆಲ್ ಓವರ್ ಇಂಡಿಯಾ ಸಪ್ಲೈ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನೋಡಿ, ವಿಜಯವಾಣಿ ಇದೆ ಅಂದ್ರೆ ಎಕ್ಸ್ಪೋ ಮಾಡಿದ್ರೆ, ಎಜುಕೇಶನ್ ಎಕ್ಸ್ಪೋ, ಇದು ಇದು ಬೇಕಾದ್ರೆ ನಾನು ಕೊಡ್ತಾ ಇದ್ದೀನಿ. ಈ ತರ ನೋಡಿ, ಇಲ್ಲಿ ಫೋರ್ ಸೈಡ್ ಪ್ರಿಂಟ್ ಅಂದ್ರೆ ಇಲ್ಲಿ ಬ್ರ್ಯಾಂಡಿಂಗ್ ನೇಮ್ ಬರ್ತಾವ. ಈ ತರ ಸೈಜ್ ನೋಡಿ, ಇಲ್ಲಿ ನಮ್ಮಲ್ಲೇ ಜನವರಿಯಾಗಿ ಮಾಡಿದಿರೋ ಮಾಡಿರೋದು ಇದು. ಇಲ್ಲ ಸರ್, ಮಾಮೂಲಿ ನಮ್ಗೆ ರೆಗ್ಯುಲರ್ ಬೇಕು, ನಮ್ಗೆ ರೆಗ್ಯುಲರ್ ಯಾವ್ದು ಪ್ರಿಂಟ್ ಬೇಡ, ಏನ್ ಮಾಡೋದು, ಓನ್ಲಿ ಮಾಮೂಲಿ ಡಿಸೈನ್ ಬೇಕಂದ್ರೆ ಈ ತರ ಡಿಸೈನಿಂಗ್ ಬರುತ್ತೆ ನಿಮ್ಗೆ. ಕೆಲವೊಬ್ರು ಏನ್ ಮಾಡ್ತಾರೆ ಇಲ್ಲಿ ನೋಡಿ, ಕೆಲವೊಂದು ಶಾಪ್ನವ್ರು ಮಾಡ್ತಾರೆ ತಮ್ಮದೇ ಆದ ಇದನ್ನ ಇಲ್ಲ ಈ ತರ ರೆಡಿ ಮಾಡ್ಕೊಡ್ತಾರೆ. ಅವ್ರದ್ದು branding name with printed with logos ನಿಮ್ಗೆ ಏನ್ ಮಾಡ್ತಾ ಇದೀವಿ ನಾವು ರೆಡಿ ಮಾಡಿ ಕಳಿಸ್ತಾ ಇದೀವಿ. ಯಾವುದೇ ಶಾಪ್ನವ್ರು ಇರ್ಬೋದು ಸರ್, ನಮ್ಗೆ ನಮ್ಮಲ್ಲಿ ರೆಡಿ ಮಾಡಿಕೊಡ್ತಾರೆ. ಫೋರ್ ಸೈಡಲ್ಲಿ ಅವ್ರ ಬ್ರ್ಯಾಂಡಿಂಗ್ ನೇಮ್ ಬರುತ್ತೆ, ಇದ್ರ ಜೊತೆಗೆ ಮಾಡ್ತಾ ಇದ್ದೀವಿ. ಇದು ಹುಬ್ಬಳ್ಳಿದವ್ರು ಮಾಡಿಸ್ತಕ್ಕಂಥ ಕಸ್ಟಮರ್ಸ್. ಅದರ ಜೊತೆಗೆ ನಮ್ಮಲ್ಲಿ ನೋಡಿ, ನಮ್ಮಲ್ಲಿ ಇಲ್ಲಿ ಅಯೋಧ್ಯದಲ್ಲಿ ಉದ್ಘಾಟನೆ ಆದಾಗಲೇ ಕೆಲವೊಂದು ಸಂಸ್ಥೆಗಳಿಗೆ ಕೊಟ್ಟಿದ್ವಿ ನಾವು ಈ ಥರ ಸಂಸ್ಕೃತಿ ರಾಧ ಅಂತೇಳಿ ವಿತ್ ಪ್ರಿಂಟೆಡ್ ಕೊಟ್ಟಿದ್ವಿ ಟೂ ಸೈಡು. ಅದರ ಜೊತೆಗೆ ಇಲ್ಲಿ ನೋಡಿ, ಕೆಲವೊಬ್ರು ಸೆಲೂನ್ಸ್ ಅವ್ರು ಮಾಡಿಸಿದ್ರು, ಅದರಲ್ಲಿ ಗಿಫ್ಟ್ ಮಾಡಿಕೊಂಡು ಕೆಲವೊಂದು ಪಾರ್ಸಲ್ ಮಾಡೋಕ್ಕೆ ಪ್ರತಿಯೊಂದನ್ನು ರೆಡಿ ಮಾಡಿಕೊಡ್ತಾ ಇದ್ದೀವಿ. ಇಲ್ಲ ಸರ್, ನಮ್ಗೆ ಬ್ಲ್ಯಾಕ್ ಕೋಟೆಡಲ್ಲಿ ಬೇಕು ಸರ್ ನಮ್ಗತ್ತಂದರೆ ನಿಮ್ಗೆ ಏನಾಗುತ್ತಂದ್ರೆ ಬ್ಲ್ಯಾಕ್ ಕೋಟೆಡಲ್ಲಿ ನಾವು ಬ್ಯಾಗ್ ಕೊಡ್ತಾ ಇದ್ವಿ. ಫೋರ್ ಸೈಡ್ ಪ್ರಿಂಟ್ ಬರುತ್ತೆ. ರಾಯಲ್ ಎನ್ಫೀಲ್ಡ್ ಬೈಕ್ ಇದಾವೆ, ಶೋರೂಮ್ದವ್ರು ಮಾಡಿಸಿರೋದು ಇದು. ಈ ಥರ ಮಾಡಿಸ್ಕೊಂಡು ಕಳಿಸ್ತಾ ಇದ್ವಿ ನಾವು. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಗೋವಾ, ಮಹಾರಾಷ್ಟ್ರ, ಕೇರಳ, ಹೈದರಾಬಾದು, ಅದರ ಜೊತೆಗೆ ತಿರುಪತಿಗೂ ಕಳಿಸ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು, ಇದು ಹೋಟೆಲ್ ಫುಡ್ ಸಪ್ಲೈಗೆ, ಪಿಜ್ಜಾ ಮತ್ತು ಬರ್ಗರ್ಗೆ ಕೆಲವೊಬ್ರು ಬ್ರೆಡ್ ಸಪ್ಲೈ ಮಾಡ್ತಾರೆ. ಕೆಲವೊಂದು ಬ್ರ್ಯಾಂಡೆಡ್ ಕೆಲವೊಂದು ಬೇಕರೀಸ್ ಇದಾವೆ, ಅವ್ರು ಏನು ಮಾಡ್ತಾರೆ ಅಂದರೆ ಇದಕ್ಕೆ ಎಕ್ಸ್ಟ್ರಾ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಬಟ್ ಏನು ಮಾಡ್ತಾ ಇದೆ ಅಂದ್ರೆ ಅವ್ರ ಕಸ್ಟಮರ್ಗೆ ಎಕೋ ಫ್ರೆಂಡ್ಲಿಯಾಗಿ ಕೊಡ್ತಾ ಇದ್ದಾರೆ. ಕೆಲವೊಬ್ರು ಯಾರು ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇಲ್ಲ. ಇಲ್ಲ ರೆಗ್ಯುಲರ್ ಆಗಿ ನಮ್ಗೆ ಲ್ಯಾಮಿನೇಟೆಡ್ ಡೂಪ್ಲೆಕ್ಸ್ ಬೇಕಂದ್ರೆ ಇವೆಲ್ಲ ಸೂಪರ್ ಮಾರ್ಕೆಟಲ್ಲಿ ಸಿಗ್ತಾ ಇದಾವೆ. ಸ್ಕೂಲಲ್ಲಿ ಗಿಫ್ಟು, ಅದ್ರ ಜೊತೆಗೆ ಇದನ್ನ ಕೊಡೋಕೆ ಆಗ್ತದೆ. ಏನಂದ್ರೆ ಪ್ರಾಜೆಕ್ಟ್ ವರ್ಕ್ ಮಾಡೋಕೆ ಹೈಯೆಸ್ಟ್ ಮೂವ್ಮೆಂಟ್ ಆಗ್ತಾ ಇದೆ. ಡೂಪ್ಲೆಕ್ಸ್ ಪೇಪರ್ ವಿತ್ ಲ್ಯಾಮಿನೇಟೆಡ್ ಇರುತ್ತೆ. ಒಂದು ತಕ್ಕ ಮಟ್ಟಿಗೆ ಲ್ಯಾಮಿನೇ ಲ್ಯಾಮಿನೇಟೆಡ್ ಅಂದ್ರೆ ಪ್ಲಾಸ್ಟಿಕ್ ಲ್ಯಾಮಿನೇಟ್ ಅಲ್ಲ, ಇದರಲ್ಲೇ ಜಾಸ್ತಿ ಕಾರ್ಬನ್ ಯೂಸ್ ಮಾಡಿ ಇದ್ರ ಪ್ಲೇನ್ ಮಾಡಿರ್ತಾರೆ ಅಷ್ಟೇ.
ಇದು ಹ್ಯಾಂಡಿಕ್ರಾಫ್ಟ್ ಪೇಪರ್, ನೋಡಕ್ಕೆ ಸಾಫ್ಟ್ ಅನ್ಸುತ್ತೆ, ಬಟ್ಟೆ ತರ ಇದೆ. ಬಟ್ ಏನಾಗ್ತಾ ಇದೆ ಅಂದ್ರೆ ಬಟ್ಟೆ ತರ ಇದ್ರೂ ಇದು ಒಳ್ಳೆ ಕ್ವಾಲಿಟಿ. ಸುಮಾರು ನಾವು ಹೇಳಿರ್ತೀವಿ ಸರ್ ಒಂದು ಐದು ಕೆಜಿ ನೀವು ವೇಟ್ ಹಾಕ್ರಿ ಅಂತ ಹೇಳಿ ಹೇಳಿರ್ತೀವಿ ನಾವು. ಬಟ್ ನೀವು ಹತ್ತು ಕೆಜಿ ಹಾಕಿದ್ರು ಯಾವುದೇ ರೀತಿ ಪೇಪರ್ ಕಟ್ ಆಗಲ್ಲ. ಇದು ಹ್ಯಾಂಡಿಕ್ರಾಫ್ಟ್. ಈ ಪೇಪರ್ನ ಸೀಟ್ ರೆಡಿ ಮಾಡ್ಬೇಕಾದ್ರೆ ನಮ್ಮ ಕೈಲಿನ ರೆಡಿ ಮಾಡಿರ್ತಾರೆ, ಯಾವುದೇ ರೀತಿ ಮಷೀನಲ್ಲೇ ರೆಡಿ ಆಗಲ್ಲ ಇದು. ಇದು ಸೇಮ್ ಇದೆ, ಎರಡು ಸೇಮ್ ಇದೆ, ಎರಡು ಸೇಮ್ ಇದೆ. ಕಲರ್ಸ್ ಪೇಪರ್ಸ್ ಬರುತ್ತೆ. ಅದ್ರ ಜೊತೆಗೆ ಇಲ್ಲಿ ನೋಡಿ, ಇದು ಹಂಡ್ರೆಡ್ ಪರ್ಸೆಂಟ್ ಹ್ಯಾಂಡ್ ಮೇಡಲ್ಲಿ ಇದು ಹೆಂಗಿರುತ್ತೆ ಅಂದ್ರೆ ಸುಮಾರು ನೀವು ಹತ್ತು ಕೆ ಜಿ ಹಾಕಿದ್ರು ಈ ಈ ಪೇಪರು ಬೇರೆ ಬೇರೆ ಕಂಟ್ರಿಗೆ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಇಲ್ಲಿ ನೋಡ್ಬೋದು ಸರ್, ನೀವು ಒಳಗಡೆ ನೋಡ್ಬೋದು. ಒಳಗಡೆ ಏನಾಗ್ತಾ ಇದೆ ಅಂದ್ರೆ ಒಂದು ಬ್ಯಾಗ್ ನಿಮ್ಗೆ ಹದಿನೇಳರಿಂದ ಇಪ್ಪತ್ತು ರೂಪಾಯಿ ಆಗುತ್ತೆ. ಒಳಗಡೆ ನಾವು ಏನ್ ಮಾಡ್ತೀವಿ ಅಂದ್ರೆ ಬಟ್ಟೆ ಕ್ಲಾತ್ ಅನ್ನ ಗಮ್ ಯೂಸ್ ಮಾಡಿ ಇದನ್ನ ಮಾಡಿರ್ತೀವಿ. ಇದರಲ್ಲಿ ನೀವು ಹತ್ತು ಕೆ ಜಿ ಹಾಕಿದ್ರು ಯಾವುದೇ ರೀತಿ ಪೇಪರನ್ನ ಕಟ್ ಆಗಲ್ಲ. ಇದು ಒಳ್ಳೆ ಕ್ವಾಲಿಟಿ. ಇದು ನೋಡ್ರಿ, ಇದು ಹ್ಯಾಂಡಿಕ್ರಾಫ್ಟ್ ಅಲ್ಲಿ ಹೈಯೆಸ್ಟ್ ರೇಂಜ್ ಅಲ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ ಸರ್. ಇದು ನೋಡಕ್ ಮಾಮೂಲಿ ವೈಟ್ ಐತೆ ಅನ್ಸುತ್ತೆ, ಬಟ್ ಇದು ಒಂದು ಬ್ಯಾಗಿಗೆ ಸೆವೆಂಟಿ ರುಪೀಸ್ ಆಗುತ್ತೆ. ಇದರಲ್ಲಿ ಕ್ಲಾತ್ ಮಿಕ್ಸಡ್ ಇರುತ್ತೆ, ಇದು ಹ್ಯಾಂಡ್ ಮೇಡ್ ಪೇಪರ್ ಇದು. ಇದರಲ್ಲಿ ಈ ತರ ಆಗುತ್ತೆ. ಅದ್ರ ಜೊತೆಗೆ ಬ್ಲ್ಯಾಕ್ ಪ್ರಿಂಟೆಡ್ ಸರ್, ಮಾಮೂಲಿ ನಮ್ಗೆ ಬ್ಲ್ಯಾಕ್ ಪ್ರಿಂಟೆಡ್ ಬೇಕು ನಮ್ಮ ಕಂಪ್ನಿ ಗಿಫ್ಟ್ ಕೊಡಾಕ ನಮ್ಗೆ ಇದರಲ್ಲಿ ಆಗೋದ್ರೆ ಗ್ಲೋಬಲ್ ಮಾರ್ಕೆಟಿಂಗ್ ಅಂತ ಇವ್ರದ್ದು ಒಂದು ಟ್ರೇಡಿಂಗ್ ಕಂಪ್ನಿ ಇದೆ. ಇವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಅಲ್ಲಿ ಕೆಲವೊಂದು ಕಸ್ಟಮರ್ಗೆ ಏನ್ ಮಾಡ್ತಾ ಇದ್ರು ಕಳಿಸ್ತಾ ಇದ್ದಾರೆ. ಸುಮಾರು ಏನಾಗುತ್ತೆ ಅಂದ್ರೆ ಈ ಬ್ಯಾಗಿಗೆ ಸುಮಾರು ಒಂದು ಹತ್ತರಿಂದ ಹನ್ನೊಂದು ರೂಪಾಯಿ ಆಗುತ್ತೆ. ಇವಾಗ ಕಸ್ಟಮರ್ಗೆ ಪ್ರತಿಯೊಂದನ್ನು ಏನಿರುತ್ತೆ ಅಂದ್ರೆ ಅವ್ರವ್ರ ರೇಂಜಿಗೆ ತಕ್ಕಂಗೆ ನಾವೇನ್ ಮಾಡ್ತಿರ್ತೀವಿ ಪ್ರಾಡಕ್ಟ್ ಅನ್ನ ಸಪ್ಲೈ ಮಾಡ್ತೀವಿ. ಇಲ್ಲ ಸರ್ ನಮ್ಗೆ ಒಂದು ಹತ್ತು ರೂಪಾಯಿ ರೇಂಜ್ ಒಳಗೆ ಬೇಕು ಸರ್, ನಮ್ದೇನು ಮಾಮೂಲಿ ಇದೆ ಅಂತಂದ್ರೆ ಹತ್ತು ರೂಪಾಯಿನೂ ಕೊಡ್ತೀವಿ. ಇಲ್ಲ ಸರ್ ನಮ್ಗೆ ನೂರ ಐವತ್ತು ರೂಪಾಯಿ ರೇಂಜ್ ಒಳಗೆ ಯಾವ್ದಿದೆ ಅಂತ ಕೊಡಂದ್ರೆ ಆ ರೇಂಜ್ಗೆ ಆ ಕ್ವಾಲಿಟಿಯನ್ನ ಕೊಡ್ತಾ ಇದೀವಿ. ಕ್ವಾಲಿಟಿಯಲ್ಲಿ ದುಡ್ಡು ತಗೋತಾ ಇದೆ ಅಂದ ಅಂದ್ರೆ ನಾವು ಕ್ವಾಲಿಟಿಯಲ್ಲಿ ಯಾವುದೇ ರೀತಿಯನ್ನ ಕಾಂಪ್ರಮೈಸ್ ಆಗಂಗಿಲ್ಲ. ಕಸ್ಟಮರ್ಗೆ ತೋರಿಸಿರ್ತೀವಿ ಇದೇ ಕ್ವಾಲಿಟಿ ನಿಮ್ಗೆ ಕೊಡ್ತಾ ಇದೀವಿ ಪ್ರಾಡಕ್ಟ್ ಅಂದ್ರೆ ಅದೇ ಕ್ವಾಲಿಟಿ ಕೊಡ್ತಾ ಇದೀವಿ. ಇದು ನೋಡಿ ಟೂ ಸೈಡ್ ಪ್ರಿಂಟ್ ಬರ್ತಾ ಇದೆ, ಫೋರ್ ಸೈಡ್ ಪ್ರಿಂಟಿಂಗ್ ಇರುತ್ತೆ. ಅದು ಮಾಮೂಲಿ ರೆಗ್ಯುಲರ್ ಇದು ಹೈಯೆಸ್ಟ್ ಪೇಪರ್ ಸೇಲಿಂಗ್ ಇರೋದೇ ಈ ಇದರಲ್ಲಿ. ಇದು one fifty G S M ಇರುತ್ತೆ, ಹೈಯೆಸ್ಟ್ ಸೇಲಿಂಗ್ ಇದೆ ಸರ್.
ಅಂದ್ರೆ ಏನ್ ಪರ್ಪಸ್ಗೆ ಜಾಸ್ತಿ ಬಳಸ್ತಾರೆ ಸರ್ ಅದನ್ನ?
ಸರ್ ಇದು ಏನಾಗುತ್ತೆ ಅಂದ್ರೆ ಇದು ಕ್ಲಾತ್ ಸೆಂಟರ್ ಸರ್. ಇದು ಹೈಯೆಸ್ಟ್ ಈ ಕ್ವಾಲಿಟಿ ಪೇಪರ್ ಅನ್ನ ಕ್ಲಾತ್ ಸೆಂಟರ್ದವ್ರು ಯೂಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಬ್ರ್ಯಾಂಡಿಂಗ್ ಅವ್ರದ್ದು ಯಾವುದೇ ಬ್ರ್ಯಾಂಡಿಂಗ್ ಇರಲಿ ಸರ್, ಯಾವುದೇ ಇರಲಿ, ಕ್ಲಾತ್ ಸೆಂಟರ್ದವ್ರು ಇರಲಿ ಅಥವಾ ಸೂಪರ್ ಮಾರ್ಕೆಟ್ದವ್ರು ಇರಲಿ, ವಿತ್ ಬ್ಯಾಗ್ ಹ್ಯಾಂಡಲ್ ಬೇಕಂದ್ರೂ ಕೊಡ್ತಾ ಇದೀವಿ. ಇಲ್ಲ ಸರ್ ಹ್ಯಾಂಡಲ್ ಬೇಡ ನಾವು ಸ್ಟಪಲ್ ಮಾಡ್ತೀವಿ ಅಂತಂದ್ರೆ ಅದಕ್ಕೂ ಹಾಗೆ ಕೊಡ್ತಾ ಇದೀವಿ. ಇದರಲ್ಲಿ ಇದು only single colour printing black. ಇದರಲ್ಲಿ ನಿಮ್ಗೆ ಟೂ ಕಲರ್ ಬೇಕಾದ್ರೂ ಸಿಗುತ್ತಾ, ಫೋರ್ ಕಲರ್ ಬೇಕಾದ್ರೂ ಸಿಗುತ್ತಾ ಸರ್. ಕೆಲವೊಂದು ನೋಡಿ ಇಲ್ಲಿ ಅಂಚೆ ಇಲಾಖೆ ಸರ್ಕಾರ ಕಳಿಸಿದ್ರು ಕಳಿಸಿರೋದು ಇಲ್ಲೇ ನಮ್ಮ koppalada ಅಂಚೆ ಇಲಾಖೆ ಕಳಿಸಿದ್ವಿ. ಇದೊಂಥರ ಡಿಫ್ರೆಂಟ್ ಶೇಡಲ್ಲೇ ಪ್ರಿಂಟ್ ಆಗ್ತಾ ಅದಕ್ಕಂತ ಪ್ರಾಡಕ್ಟ್ ಇಲ್ಲಿ ನೋಡ್ಬೋದು ನೀವು. ಕೈ ಇರ್ಬೋದು, ಕೆಲವೊಂದು ಪ್ರಾಡಕ್ಟ್ ಅನ್ನ ಕೆಲವೊಂದು ಡಿಫ್ರೆಂಟ್ ಶೇಡಲ್ಲಿ ಕಳ್ಸಾಕ್ತೀವಿ. ಅಂಚೆ ಇಲಾಖೆ ಕಳಿಸಿರೋದು ಸ್ವಚ್ಛ ಇದನ್ನ ಇದರಲ್ಲಿ. ಇದು ಏನಾಗುತ್ತೆ ಅಂದ್ರೆ ನಿಮಗೆ ಬೆಸ್ಟ್ ಕ್ವಾಲಿಟಿ ಪೇಪರ್ ಇದು. ನಮ್ಮ ಕರ್ನಾಟಕದಲ್ಲಿ ಅತಿ ಕಡಿಮೆಯಲ್ಲಿ ಹೈಯೆಸ್ಟ್ ಸೇಲಿಂಗ್ ಆಗ್ತಕ್ಕಂಥ ಪ್ರಾಡಕ್ಟ್. ಇಲ್ಲಿ ನೋಡಿ ಕಂಪ್ಲೀಟ್ ಆಗಿ ರೌಂಡ್ ನೋಡ್ಬೋದು, ಕಂಪ್ಲೀಟ್ ಆಗಿ ಕೆಳಗಡೆ ಬಾರ್ಡರ್ ಬ್ಲ್ಯಾಕ್ ಬಂದಿದೆ, ಬೆಸ್ಟ್ ಸೆಲ್ಲಿಂಗ್ ಇದೆ. ಇದಕ್ಕೆ ಇದರಲ್ಲಿ ಸರ್ ನಮ್ಗೆ ಬ್ರೌನ್ ಕಲರ್ ಎಲ್ಲ ಬೇಕು, ರೆಡ್ ಬೇಕು, ಯಾವುದು ಪ್ರಿಂಟ್ ಹೇಳ್ತಿಲ್ಲ ಅದು ರೆಡ್ ಕೊಡ್ತೀವಿ. ಇಲ್ಲ ಸರ್ ನಮ್ಗೆ ಕಂಪ್ಲೀಟ್ ಆಗಿ ಈ ಇಂಥ ಬೇರೆ ನೋಡಿ ಈ ಶೇಡಲ್ಲಿ ನಮ್ಗೆ ಬ್ಯಾಗ್ ಬೇಕಾದ್ರೂ ವಿತ್ ಶೈನಿಂಗ್ ಬರುತ್ತೆ. ಇದು ನೋಡಿ ನಾನು ಇದನ್ನು ಈ ಪ್ರಾಡಕ್ಟನ್ನು ತಿರುಪತಿ ಕಳಿಸಿದ್ದೀನಿ ನೋಡಿ. ಇದರಲ್ಲಿ ಕೆಳಗಡೆ ಇದು ಇರ್ತಕ್ಕಂಥ ಇದು ನಮ್ಮ ನಂಬರು, ಇಲ್ಲಿ ನೋಡ್ಬೋದು. ಇದು ನಮ್ಮ ನಂಬರ್ ಇದೆ, ಆಫೀಸ್ ನಂಬರ್ ಇದು. ಎನಿ ಟೈಮ್ ಕಾಲ್ ಮಾಡ್ಬೋದು, ಯಾವಾಗಾದ್ರೂ ಕಾಲ್ ಮಾಡಿ, ಅದೇನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ನೋಡಿ ಈ ಥರ ಬ್ಯಾಗ್ ಇದು ಕೆ ಎಲ್ ಕೊಡ್ತಕ್ಕಂಥ ಬ್ಯಾಗ್. ಇದು one eighty G S M paper. ಇದು one eighty G S M ಅಲ್ಲಿ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹ್ಯಾಂಡಿಕ್ರಾಫ್ಟ್ ಇರುತ್ತೆ. ಇದು ಟೂ ಲೇಯರ್ ಬರುತ್ತೆ, ಒಳಗಡೆ ರೆಡ್ ಲೇಯರ್ ಬರುತ್ತೆ. ಅದ್ರ ಜೊತೆಗೆ ಇದು ಒಂದು ಬ್ಯಾಗಿಗೆ ನಿಮ್ಗೆ ಹದಿನೆಂಟು ರೂಪಾಯಿವರೆಗೂ ಬರುತ್ತೆ. ಯಾಕಂದ್ರೆ ಟೂ ಲೇಯರಲ್ಲಿ ವರ್ಕ್ ಆಗಿರುತ್ತೆ ಸರ್. ನೀವು ನೋಡ್ಬೋದು ಇಲ್ಲಿ ಒಳಗಡೆ ಇದು ಕ್ಲಾತ್ ಯೂಸ್ ಮಾಡಿರ್ತೀವಿ. ಇದು ಇದು ಕ್ಲಾತ್ ಯೂಸ್ ಮಾಡೋದ್ರಿಂದ ಇಲ್ಲಿ ಒಳ್ಳೆ ಕ್ವಾಲಿಟಿ ಪೇಪರ್ ಇದು. ಒನ್ ಏಯ್ಟಿ ಜಿ ಎಸ್ ಎಮ್ ಅಲ್ಲಿ ಕ್ಲಾತ್ ಯೂಸ್ ಮಾಡಿರೋದ್ರಿಂದ ಕಾಸ್ಟ್ಲಿ, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ನೆಕ್ಸ್ಟ್ ನೋಡ್ಬೋದು ಇದರಲ್ಲಿ ಏನಾಗುತ್ತೆ ಅಂದ್ರೆ ಇದು ಪೇಪರ್ ಹೇಳಿದಲ್ಲ, ಹೈಯೆಸ್ಟ್ ಮೂವ್ಮೆಂಟ್ ಮೂವ್ಮೆಂಟ್ ಇರ್ತಕ್ಕಂಥ ಪ್ರಾಡಕ್ಟ್ ಸರ್ ಇದು. ನಿಮಗೇನಾಗುತ್ತೆ ಅಂದ್ರೆ, ಇಲ್ಲ ಸರ್ ನಮ್ಗೆ ಒಂದು ಸೈಡ್ ಇಂಗ್ಲೀಷ್ ಬೇಕು, ಒಂದು ಸೈಡ್ ಕನ್ನಡ ಬೇಕಂದ್ರೂ ಸಿಗುತ್ತೆ, ಕನ್ನಡ ಇಂಗ್ಲೀಷ್ ಬೇಕಾದರೂ ಸಿಗುತ್ತೆ. ನಿಮ್ಗೆ ಯಾವುದೇ ಲ್ಯಾಂಗ್ವೇಜ್ ಬೇಕಾದ್ರೂ ನಮ್ಮ ಹತ್ರ ಸಿಗುತ್ತೆ. ನಿಮ್ಗೆ ಕೆಲವರು ಇಲ್ಲ ಸರ್ ನಮ್ಗೆ ನಮ್ಮ ಬೇರೆ ಲ್ಯಾಂಗ್ವೇಜಲ್ಲಿ ಬೇಕು, ಕೇರಳನ್ಸ್ ಬೇಕು, ತೆಲುಗುದಾಗ ಬೇಕು ಅಂದ್ರೂ ನಮ್ಮ ಹತ್ರ ಸಿಗುತ್ತೆ, ಪ್ರಾಬ್ಲಮ್ ಇಲ್ಲ. ಇದು ಟೂ ಕಲರಲ್ಲಿ ಪ್ರಿಂಟಿಂಗ್ ಇರ್ತಕ್ಕಂಥದ್ದು ಇದು ಮಾಮೂಲಿಯಾಗಿ. ಇದೇ ಲೋಕಲ್ ನಮ್ಮ ಜಿಲ್ಲೆಯಲ್ಲಿ ಸಪ್ಲೈ ಆಗ್ತಕ್ಕಂಥದ್ದು. ನಾವೇನು ಮಾಡ್ತಾ ಇದೀವಿ ಅಂದ್ರೆ ಕೆಲವೊಂದು ಬ್ರ್ಯಾಂಡೆಡ್ ಕಂಪ್ನಿಗಳಿಗೆ ಇಲ್ಲಿ ನೋಡ್ಬೋದು ನೀವು, ಜಾಕಿ ಸೂರಮ್ಗಳಿಗೆ ಏನು ಮಾಡ್ತೀವಿ, ಜಾಕಿ ಸೂರಮ್ ಆಗಿರ್ಬೋದು, ಇವಕ್ಕೆಲ್ಲ ಏನು ಕಳಿಸ್ತಾ ಇದೀವಿ. ಅದ್ರ ಜೊತೆಗೆ ಅಮೇರಿಕನ್ ಟೂರಿಸ್ಟ್ ಏನಿದೆಯಲ್ಲ ಅವ್ರಿಗೆ ನಾವು ಏನು ಮಾಡ್ತಾ ಇದೀವಿ, ಕಳಿಸ್ತಾ ಇದೀವಿ. ಕೆಲವೊಂದು ಒಳ್ಳೆ ಒಳ್ಳೆ ಬ್ರ್ಯಾಂಡ್ ಕಂಪ್ನಿಗಳು ನಮ್ಮ ಹತ್ರ ಬರ್ತಾ ಇದಾವೆ ಈಗ, ನೀವು ನೋಡ್ಬೋದು. ಅದ್ರ ಜೊತೆಗೆ ಇಲ್ಲ ಸರ್ ನಮಗೆ ಬ್ಲ್ಯಾಕಲ್ಲಿ ಬ್ಲ್ಯಾಕ್ ಸೈಡಲ್ಲಿ ನಮ್ಗೆ ಡೂಪ್ಲೆಕ್ಸ್ ಪೇಪರಲ್ಲಿ ಬೇಕಂದ್ರೆ ನಾವು ಕೊಡ್ತಾ ಇದೀವಿ ಸರ್. ಇದು ಇದು ಸಾರಿ ಸೆಂಟರ್ಗಳಿಗೆ ಹೈಯೆಸ್ಟ್ ಮೂವ್ಮೆಂಟ್ ಇದೆ ಸರ್.
ಸರ್, ಏನು ಕಾಸ್ಟ್ ಆಗುತ್ತೆ ಸರ್ ಇದು?
ಸರ್ ಇದು ಹದಿನೈದು ರೂಪಾಯಿ ಮೇಲೆ ಆಗುತ್ತೆ ಸರ್. ಸೈಜ್ ತಕ್ಕಂಗೆ ಏನಾಗುತ್ತೆ ಅಂದ್ರೆ ಕ್ವಾಲಿಟಿ ಪೇಪರ್ಸಲ್ಲಿ ರೇಟ್ ಇರುತ್ತೆ. ಇದು ಹದಿನೈದು ರೂಪಾಯಿ ಆಗುತ್ತೆ. ಇಲ್ಲ ಸರ್ ಇದಕ್ಕಿಂತ ಕ್ವಾಲಿಟಿ ಪೇಪರ್ ಕಡಿಮೆ ಬೇಕಂದ್ರೆ ಮತ್ತೊಂದು ರೂಪಾಯಿ ಕಡಿಮೆ ಜಾಸ್ತಿ ಆಗುತ್ತೆ. ಇಲ್ಲ ಸರ್ ನಮ್ಗೆ ಇದಕ್ಕೆ ಕ್ವಾಲಿಟಿ ಪೇಪರ್ಸ್ ಬೇಕಂದ್ರೆ ನಾವು ಏನು ಮಾಡ್ತೀವಿ, ಒಂದು ಟೂ ರುಪೀಸ್ ವೇರಿಯೇಷನ್ ಬರುತ್ತೆ. ಇಲ್ಲ ಕಸ್ಟಮ್ ಸೈಜಸ್ ಇರುತ್ತೆ. ಇಲ್ಲ ಇದು hundred percent hand made paper, ಯಾವುದೋ ಮಷೀನಲ್ಲಿ ರೆಡಿ ಆಗಂಗಿಲ್ಲ. ಓಪನ್ ಸೀಟ್ ಬರುತ್ತೆ. ಅದನ್ನ ಪ್ರಿಂಟ್ ಆದ್ಮೇಲೆ ನಾವು ಏನು ಮಾಡ್ತೀವಿ, ಕೈಲಾಗ ಒದ್ಕೊಂಡು ಸುಮಾರು ನಮ್ಮ ಹತ್ರ ಈಗ ಒಂದು ಹತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಅವರು ಎಲ್ಲ ಹೆಣ್ಮಕ್ಳು ಇದ್ದಾರೆ. ಆಲ್ಮೋಸ್ಟ್ ಒಬ್ಬರೇ ಹುಡುಗ ಇದ್ದಾನೆ, ಹೆಲ್ಪರ್ ಇದ್ದಾನೆ, ಉಳಿದವರೆಲ್ಲ ಹೆಣ್ಮಕ್ಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಂಧುಗಳೇ ಮತ್ತೆ ನೋಡ್ಬೋದು ನೀವು, ಯಾವುದೇ ಕಲರ್ ಕೊಡಿ ನನಗೆ, ಕಲರ್ ಕೊಡಿ, ನಿಮ್ಗೆ ಇಂಥದ್ದು ಬೇಕಂತೇಳಿ ನಾನು ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಎಕೋ ಫ್ರೆಂಡ್ಲಿ ಇದೆ. ನೀವು ಎನಿ ಟೈಮ್ ಕಾಲ್ ಮಾಡೋದು, morning six o'clock to evening six o'clock call ಮಾಡಿದ್ರೆ ನಾನು ನಿಮ್ಮ ಜೊತೆಗೆ ಫ್ರೀಯಾಗಿ ಮಾತಾಡೋಕ್ಕೆ ಟೈಮ್ ಸಿಗುತ್ತೆ. ಅದ್ರ ಏನಾಗುತ್ತೆ ಅಂದ್ರೆ ನಿಮಗೆ ಪ್ರಾಡಕ್ಟ್ ಬೇಕಂದ್ರೆ ನನ್ನ ಪ್ರೊಫೈ ವಾಟ್ಸಪ್ ಪ್ರೊಫೈಲಲ್ಲಿ ನಿಮಗೆ ಪ್ರತಿಯೊಂದನ್ನು ಸುಮಾರು ಒಂದು ನೂರು ಟೈಪ್ ಪ್ರಾಡಕ್ಟ್ ನಿಮ್ಗೆ ಕ್ಯಾಟ್ಲಾಗ್ ಸಿಗುತ್ತೆ. ನನ್ನದೇ ಓನಾಗಿ ಬಿ ಜೆ paper bag ಅಂತ ವೆಬ್ಸೈಟ್ ಇದೆ, ಬಿ ಜೆ ಪೇಪರ್ ಬ್ಯಾಗ್ಸ್ ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ, ಬಿ ಜೆ ಪೇಪರ್ ಬ್ಯಾಗ್ಸ್ ಅಂತೇಳಿ ಇನ್ಸ್ಟಾಗ್ರಾಮ್ ಇದೆ, ಮತ್ತು B J paper bags manufacture ಅಂತೇಳಿ ಫೇಸ್ಬುಕ್ ಪೇಜ್ ಇದೆ. ನೀವು ಪ್ರತಿಯೊಂದನ್ನು ಚೆಕ್ ಮಾಡಿ ನೋಡ್ಬೋದು ಬಂಧುಗಳೇ.
ಸರ್, ಈಗ ಯಾರಾದರೂ ಆಫೀಸ್ಗೆ ವಿಸಿಟ್ ಮಾಡಬೇಕು, ಬರ್ಬೋದು ಅಂದರೆ ಬರ್ಬೋದಾ ಸರ್?
ಓಕೆ ಸರ್, ಪ್ರಾಡಕ್ಟ್ ನೋಡೋಕ್ಕೆ ಆಲ್ವೇಸ್ welcome sir. ನೀವು ಬೇರೆ ಸ್ಟೇಟ್ದಿಂದನೂ ಬಂದರೂ ನಾನು ನನ್ನ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ನಿಮ್ಗೆ ಪ್ರಾಡಕ್ಟ್ ನೀವು ಯಾವ್ದು ಸೆಲೆಕ್ಟ್ ಮಾಡ್ತಿರಲ್ಲ ಅದೇ ಪ್ರಾಡಕ್ಟನ್ನು ನಾನು ರೆಡಿ ಮಾಡಿಕೊಡ್ತೀನಿ. ನೋ ಕ್ವಾಲಿಟಿಯಲ್ಲಿ ನೋ ಕಾಂಪ್ರಮೈಸ್ ಮಾಡ್ತೀವಿ. ಯಾಕಂದರೆ ಪ್ರಾಡಕ್ಟ್ ಇವ್ರಿಗೆ ನಿಮ್ಗೆ ಒಳ್ಳೆ ಕ್ವಾಲಿಟಿ ನಾವು ಪ್ರಾಡಕ್ಟ್ ಕೊಡ್ತೀವಿ ಅಂದ್ರೆ ನೀವು ಇನ್ನೊಂದು ಕಸ್ಟಮರ್ಗೆ ಹೇಳ್ತಾ ಇದ್ದೀರಾ, ನಾನು ನಿಮಗೆ ಒಂದು ಕ್ವಾಲಿಟಿ ತೋರಿಸಿ ಲೋ ಕ್ವಾಲಿಟಿ ಪ್ರಾಡಕ್ಟ್ ನಾನು ಇನ್ನಾದರೂ ಒಂದು ರೂಪಾಯಿ ಲಾಭ ಉಳ್ಕೋಬೇಕಂತ ನಾನು ಮಾಡಿದರೆ ಅದೇನಾಗುತ್ತೆ ಅಂದ್ರೆ, ನೀವು ಕ್ವಾಲಿಟಿ ಕೊಡಂಗಿಲ್ಲ, ಪೇಪರು ಬೇರೆ ಬೇರೆ ಚೇಂಜ್ ಮಾಡ್ತಾರೆ, ನಮ್ಗೆ ಗೊತ್ತಾಗಂಗಿಲ್ಲ ಅಂತ ಹೇಳಿ ನೀವೇನು ಮಾಡ್ತೀರಿ ಅಂದ್ರೆ ನೆಕ್ಸ್ಟ್ ಇನ್ನೊಂದು ಕಸ್ಟಮರ್ ಕೊಡಂಗಿಲ್ಲ, ನೀವು ನನ್ನ ಹತ್ರ ರಿಟರ್ನ್ ಬರಂಗಿಲ್ಲ. ನನ್ನ ಹತ್ರ ಇಲ್ಲಿವರೆಗೆ ಎಷ್ಟು ಕಸ್ಟಮರ್ ಕೊಟ್ಟಿದ್ದೀನಲ್ಲ, ಒಂದೇ ಒಂದು ಕಸ್ಟಮರು ಒಂದೇ ಸಲ ತಗೊಂಡು ವಾಪಸ್ ಹೋಗಿಲ್ಲ, ರಿಟರ್ನ್ ರಿಟರ್ನ್ ಬರ್ತಾ ಇದ್ದಾರೆ ಕಸ್ಟಮರ್. ಸರ್ ನನಗೆ ಹೋದ ಸಲ ನನಗೆ ಎರಡು ಸಾವಿರ ಬ್ಯಾಗ್ ಕೊಟ್ಟಿದ್ರಿ, ಈ ಸಲ ನನಗೊಂದು ಎರಡು ಸಾವಿರ ಜಾಸ್ತಿ ಕೊಡಿ ಸರ್. ಮತ್ತೆ ನಾನು ಸಿಕ್ಸ್ ಮಂತ್ ಬಿಟ್ಟು ನನ್ನ ಫ್ರೆಂಡ್ ಹೊಸ ಶಾಪ್ ಓಪನ್ ಮಾಡ್ತಾ ಇದ್ದೇನೆ, ನಮ್ಮ ಸಂಬಂಧಿಕರು ಇಲ್ಲಿದ್ದಾರೆ, ಬೇರೆ ಸ್ಟೇಟ್ ಕಳಿಸ್ತೀರಾ ಸರ್? ಕಳಿಸ್ತೀನಿ ಖಂಡಿತವಾಗಿ. ನೀವು ಬೇರೆ ಸ್ಟೇಟ್ ನಂದೆಲ್ಲ ಯಾಕಂದ್ರೆ including G S T hundred hundred percent online billing ಇರೋದ್ರಿಂದ ನನಗೆ ಎಲ್ಲಿ ಯಾವ ಸ್ಟೇಟ್ಗೆ ಆದ್ರೂ ಕಳಿಸ್ಬೋದು. ಇತ್ತಿತ್ತಲಾಗಲೇ ಬೇರೆ ಕಂಟ್ರಿದವರು ನಮ್ಗೆ ಎಕ್ಸ್ಪೋರ್ಟ್ ಮಾಡಕ್ಕೆ ನಿಮ್ಮ ಬ್ಯಾಗ್ ಕೊಡ್ರಿ ಅಂತೇಳಿ ಕೆಲವೊಂದು ಅಗ್ರಿಮೆಂಟ್ ಮಾಡ್ಕೊಡ್ತಾ ಇದ್ದಾರೆ. ಸಾಧ್ಯ ಆದ್ರೆ ನಾವು ಬೇರೆ ಕಡೆನೂ ಕಳ್ಸಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ನನ್ನ ಹತ್ರ ಎರಡೂ ಸಿಗುತ್ತವೆ ಸರ್, ಮಷಿನ್ ಮೇಡನು ಸಿಗುತ್ತೆ, ಹ್ಯಾಂಡ್ ಮೇಡನು ಸಿಗುತ್ತೆ. ಮಷಿನ್ ಮೇಡ್ ಅಂದ್ರೆ ನಿಮ್ಗೆ ಇಮಿಡಿಯೇಟ್ ಆಗಿ ಪ್ರೈಸ್ ಕಡಿಮೆ ಆಗುತ್ತೆ, ಫಿಫ್ಟಿ ಪರ್ಸೆಂಟ್ ಬೇರೆ ಬೇರೆ ಬರುತ್ತೆ. ಮಷಿನ್ ಮೇಡಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ ಎಂಟು ರೂಪಾಯಿ ಕೊಡೋ ಬ್ಯಾಗ ಹ್ಯಾಂಡ್ ಮೇಡಿಗೆ ಬಂದ್ರೆ ನಿಮ್ಗೆ ಹದಿನಾಲ್ಕು ರೂಪಾಯಿ ಆಗಿರುತ್ತೆ ವಿತ್ ಪ್ರಿಂಟ್.
ಅಂದರೆ ಕಾರಣ ಸರ್? ಕಾರಣ
ಕಾರಣ ಅಂದ್ರೆ ಮಷಿನ್ ಒಂದ್ ದಿನಕ್ಕೆ ಒಂದು ಲಕ್ಷ ಪ್ರೊಡಕ್ಷನ್ ಆಗುತ್ತೆ ಒಂದೇ ಮಷಿನ್ ತ್ರೀ ಮೆಂಬರ್ ಕೆಲಸ ಮಾಡಿದ್ರೆ.
ಹಾಂ
ಮತ್ತೆ ಹ್ಯಾಂಡ್ ಮೇಡ್ ಅಂದ್ರೆ ಒಂದು ಸಾವಿರ ಬ್ಯಾಗ್ ರೆಡಿ ಮಾಡಕ್ಕ ಸುಮಾರು ಹತ್ತು ಜನ ಕೆಲಸ ಮಾಡಿದ್ರೆ ಒಂದು ಸಿಕ್ಸ್ ಅವರ್ಸ್ ಬೇಕು, ಒಂದ್ ಸಾವಿರ ಬ್ಯಾಗ್ ರೆಡಿ ಆಗತ್ತೆ. ಯಾಕಂದ್ರೆ ಆ ಸ್ಯಾಲ್ರಿ ಅವ್ರಿಗೆ ಕೊಡ್ತಕ್ಕಂಥ ಸ್ಯಾಲ್ರಿ ಆಗಿರ್ಬೋದು, ವರ್ಕ್ ಆಗಿರ್ಬೋದು, ಪ್ರತಿಯೊಂದು ಒಂದು ಬ್ಯಾಗ್ ನೀವು ನೋಡ್ಬೋದು. ನಾನು ನಿಮ್ಗೆ ಇಡೋ ತೋರ್ಸ್ ತೋರಿಸ್ತಾರೋ ಆ ಪ್ರತಿಯೊಂದನ್ನು ಕೈಲಿನ ಹ್ಯಾಂಡ್ ಮಾಡ್ಬೇಕು. ಅದಕ್ಕೆ ಮಷಿನ್ ಬರಂಗಿಲ್ಲ ಏನಿಲ್ಲ, ಕೈಲಿನ ಸೈಜ್ ಇರ್ತಕ್ಕಂಗೆ ನಾವೇನ್ ಮಾಡ್ಬೇಕು, ಫೋಲ್ಡಿಂಗ್ ಮಾಡ್ಕೋಬೇಕು. ಮಷೀನಲ್ಲಿ ಹಂಗಿರಲ್ಲ, ಎಲ್ಲ ಒಂದ್ಸಲ ಸೆಟ್ಟಿಂಗ್ ಮಾಡಿಬಿಟ್ರೆ ಕಂಪ್ಲೀಟ್ ಆಗಿ ಬರ್ತಾ ಇರುತ್ತೆ. ಹಾಗೆ ಒಂದಿನಕ್ಕೆ ಒಂದು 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 ಟನ್ ಮಷಿನ್ ರೆಡಿ ಮಾಡಿದ್ರೆ ಬಟ್ ಎಂಪ್ಲಾಯೀಸ್ ಕಷ್ಟ ಬರಲ್ಲ. ಎಷ್ಟೋ ಪ್ರಾಕ್ಟೀಸ್ ಇದ್ರೂ ಒಂದ್ ದಿನಕ್ಕೆ ಒಂದು ಸಾವಿರ ಹತ್ತು ಮಂದಿ ಹತ್ತು ಜನ ಕೂಡಿ ಒಂದಿನ ಕೆಲಸ ಮಾಡ್ತಾರೆ, ಒಂದೂವರೆ ಸಾವಿರ ಅಥವಾ ಎರಡು ಸಾವಿರ ಬ್ಯಾಗ್ ರೆಡಿ ಮಾಡ್ಬೇಕಾದ್ರೂ ತುಂಬಾ ಕಷ್ಟ ಆಗತ್ತೆ. ಯಾಕಂದ್ರೆ ಪ್ರೈಸ್ ಅಲ್ಲಿ ಏನಾಗುತ್ತೆ, ಹ್ಯಾಂಡ್ ಮೇಡ್ ಏನಾಗುತ್ತೆ, ಎನಿ ಕ್ವಾಲಿಟಿ ಪೇಪರನ್ನ ನಾವು ಮಾಡ್ಬೋದು. ಬಟ್ ಮಷೀನಲ್ಲಿ ಬರಂಗಿಲ್ಲ. ಮಷೀನಲ್ಲಿ starting eighty G S M ದಿಂದ one fifty G S M ವರೆಗೆ ಮಷೀನಲ್ಲಿ ರೆಡಿ ಆಗುತ್ತೆ. ಬಟ್ ಹ್ಯಾಂಡ್ ಮೇಡ್ ಅಲ್ಲಿ ನೀವು ಏಯ್ಟಿ ಜಿ ಎಸ್ ಎಂ ಮಾಡ್ಬೋದು, four hundred G S M ಮಾಡ್ಬೋದು, six hundred G S M ವರೆಗೆ ನೀವು ಮಾಡ್ಕೋಬಹುದು. ನಾನು ಇಲ್ಲಿವರೆಗೆ ಮಾಡ್ತಾರೆ one three eighty G S M ವರೆಗೆ ನಾನು ರೆಡಿ ಮಾಡ್ತಾ ಇದ್ದೀನಿ ಇವಾಗ.
ಸರ್, ಈಗ ಆಫೀಸು ಎಲ್ಲ ದಿವಸ ಓಪನ್ ಇರುತ್ತಾ ಅಥವಾ ಯಾವ ಥರ ಸರ್? ಅಂದರೆ timing
Sir Monday to Saturday sir. ಸುಮಾರು ನಿಮಗೆ ವಾರಲ್ಲಿ ಆರು ದಿನ ಸ್ಟಾರ್ಟ್ ಇರುತ್ತೆ. ಕಂಪಲ್ಸರಿ ನಮ್ಮದು ಸಂಡೇ ರಜಾ ಇರುತ್ತೆ. ಯಾಕಂದ್ರೆ ಎಂಪ್ಲಾಯೀಸ್ ಒಂದಿನ ಆದ್ರೂ ರೆಸ್ಟ್ ಕೊಡ್ಲಿಲ್ಲ ಅಂದ್ರೆ ನೆಕ್ಸ್ಟ್ ನನ್ನ ಕ್ವಾಲಿಟಿ ಪ್ರಾಡಕ್ಟ್ ಬರಲ್ಲ. ಯಾಕಂದ್ರೆ ಯಾವಾಗೂ ರಜಾ ಕೊಡಲ್ಲ, ಅವ್ರಿಗೆ ರೆಸ್ಟ್ ಬೇಕೇ ಬೇಕು, ಅವ್ರದ್ದೇ ಆದ ಸ್ವಂತ ಲೈಫ್ ಇರುತ್ತೆ.
Sir timing sir?
Sir morning ನಮ್ಮದು nine o'clock to evening six ತರ್ಟಿವರೆಗೆ ನಮ್ಮದು ಆಫೀಸ್ ಆನ್ ಇರುತ್ತೆ. ನೀವು ಯಾವಾಗಾದರೂ ಎನ್ಕ್ವೈರಿ ಮಾಡ್ತೀನಿ ಅಂದ್ರೆ morning six o'clock to evening six o'clock ನೀವು ನಮ್ಗೆ ಎನ್ಕ್ವೈರಿ ಮಾಡ್ಬೋದು. ನಿಮ್ಮ ಆಫೀಸ್ಗೆ ಬಂದು ವಿಸಿಟ್ ಮಾಡ್ಬೇಕಂದ್ರೆ nine o'clock to evening six o'clock ವರೆಗೆ ಬರ್ಬೋದು.
Okay sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.